kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳುಗರೆ, ಇವತ್ತು ನಮ್ಮ ಜೊತೆಯಲ್ಲಿ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಬೆಟ್ಟಗೇರಿಯ ತಳೂರು ಎ ಕಿಶೋರ್ ಕುಮಾರ್ ಅವರಿದ್ದಾರೆ. ಅವರ ಕೃಷಿ ಅನುಭವಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಕಿಶೋರ್ ಕುಮಾರ್ ಅವರು.
ನಮಸ್ಕಾರ.
ಕಿಶೋರ್, ತಾವು ಎಷ್ಟು ವರ್ಷದಿಂದ ಕೃಷಿಯಲ್ಲಿ ತೊಡಗಿದ್ದೀರಾ?
ಚಿಕ್ಕ ವಯಸ್ಸಿನಿಂದಲೇ ವಿದ್ಯಾಭ್ಯಾಸ ಮಾಡ್ತಾರೆ ಕೃಷಿಯಲ್ಲಿ ತೊಡಗಿಕೊಂಡಿದ್ದೀವಿ.
ನಿಮ್ಮ ತಂದೆಯವರು?
ತಂದೆಯವರು ಕೃಷಿಕರು.
ಅವ್ರ ಜೊತೆ ನೀವು ಕೃಷಿಯಲ್ಲೇ
ಕೃಷಿಯನ್ನು ಮಾಡಿಕೊಂಡು ಬಂದಿದ್ದೀವಿ ಸರ್.
ಯಾವ್ಯಾವ ಬೆಳೆಗಳು ಬೆಳೀತೀರಾ ಮುಖ್ಯವಾಗಿ?
ಈಗ ಬಹಳ ಮುಖ್ಯವಾಗಿ ಕಾಫಿ, ಒಳ್ಳೆಮೆಣಸು, ಅಡಿಕೆ, ಬಾಳೆ ಮತ್ತು ಸೆಂಟ್ರಲ್ ಕ್ರಾಪ್ ಅಂತೇಳಿ ಕಿತ್ತಳೆ ಆಗ್ತದೆ.
ಕಿತ್ತಳೆನೂ ಇದೆ.
ಕಿತ್ತಳೆನೂ ಇದೆ ಸರ್ ಸ್ವಲ್ಪ.
ಇದರಲ್ಲಿ ಮುಖ್ಯವಾದ ಬೆಳೆ ಅಂದರೆ ನಿಮ್ಮದು ಕಾಫಿನೇನು?
ಕಾಫಿ ಮತ್ತು ಒಳ್ಳೆಮೆಣಸು.
ಮಿಶ್ರ ಬೆಳೆಗಳೇ?
ಹಾಂ, ಮಿಶ್ರ ಬೆಳೆ ಸರ್.
ಕಾಫಿ ಎಷ್ಟು ವರ್ಷದ ತೋಟ ಅದು?
ಕಾಫಿ ಒಂದು 6-7 ಎಕರೆದು 25 ವರ್ಷ ದಾಟಿದೆ.
ಹ್ಞೂ.
ಬಾಕಿ ಈಗ ಹೊಸದಾಗಿ 6-7 ವರ್ಷ ಆಗಿದೆ.
ಹಾಂ, ಹೊಸದಾಗಿ ಅಂದರೆ ಹೊಸ ತಳಿಗಳವು?
ಹೊಸದು ಡಾರ್ಫ್ ತಳಿ ಹಾಕಿದ್ದೀವಿ ಸರ್. ಅಂದರೆ ರೋಬಸ್ಟ ಮತ್ತು ಅರಬಿದು ಮಿಶ್ರ.
ಹಾಂ ಹಾಂ. ಏನು ವಿಶೇಷ ಅದ್ರದ್ದು?
ಅದು ವಿಶೇಷ ಅಂದರೆ ಗಿಡ 7 ಅಡಿಗೆ ಹಾಕುವಂಥದ್ದು, ಮತ್ತು ಇಳುವರಿ ಜಾಸ್ತಿ ಕೊಡ್ತದೆ, ಮತ್ತು ಗಿಡ ಭಾಳ ಹೈಟಿಗೆ ಹೋಗೋದಿಲ್ಲ, ಗಿಡ ಬಗ್ಗಿ ಬರ್ತದೆ, ಫಸಲು ಚೆನ್ನಾಗಿ ಬರ್ತದೆ.
ಹ್ಞೂ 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 ಹ್ಞೂ. ಹಾಂ, ಬೇರೆ ತಳಿಗಳು ಏನಾದರೂ ಇದೆಯಾ?
ಬೇರೆ ನಾವು ಕಾಂಜೆನ್ಸಿ ಕಾಫಿ ಹಾಕಿದ್ದೀವಿ, ಅದು ನಾವೇ ಮಾಡಿದ್ದು.
ಹಾಂ
ಅದರ ಮೇಲೆ ಹಳೆ ರೋಬಸ್ಟ.
ಹಾಂ ಹಾಂ ಹಾಂ. ಕಾಂಜೆನ್ಸಿಸ್ಸು ಅದು ಚೆನ್ನಾಗಿರುತ್ತೆ.
ಚೆನ್ನಾಗಿ ಇಳುವರಿ ಬರ್ತದೆ.
ರೋಬಸ್ಟ ಅದು.
ಇದು ರೋಬಸ್ಟಾನೇ.
ಹಾಂ, ಅದು ಗುಣಮಟ್ಟ ಹೇಗಿರುತ್ತೆ?
ಗುಣಮಟ್ಟ ಉತ್ತಮವಾಗಿರ್ತದೆ, ಮತ್ತು ನಾವು ಮಾಡುವ ಕೃಷಿಯ ಮೇಲೆ ಅದು ಅವಲಂಬಿತವಾಗಿರ್ತದೆ.
ಹ್ಞೂ ಹ್ಞೂ.
ಹ್ಞೂ
ಕಾಫಿನಲ್ಲಿ ಒಳ್ಳೆಯ ಇಳುವರಿ ಪಡಿಬೇಕು ಅಂತಂದರೆ ವರ್ಷದ ಪ್ರಾರಂಭದಿಂದಲೇ ಎಲ್ಲ ಚಟುವಟಿಕೆಗಳನ್ನ ಕೈಗೊಳ್ಳಬೇಕಾಗತ್ತೆ.
ಹ್ಞೂ ಕೈಗೊಳ್ಳಬೇಕು.
ಈ ಕೊಯ್ಲಾದಮೇಲೆ ಗಿಡ ಕಪಾತನ್ನು ಮಾಡ್ಕೋಬೇಕಾಗತ್ತೆ.
ಅದು ನಾವು ಕಾಫಿ ಕುಯ್ಲಾದಾಗೆ ಅದರ ಕಾಫಿ ಕಪಾತಿಗೆ ತಳಿ ಜನ ಇದ್ದಾರೆ, ಅವರು ಅದನ್ನು ಕಪಾತ್ ಮಾಡಿಕೊಂಡು ಬರ್ತಾರೆ.
ಹೇಗೆ ಮಾಡ್ಕೊಳ್ತೀರಾ ನೀವು ಗಿಡ ಕಪಾತನ್ನು? ಏನೇನು ತೆಗಿತೀರಾ ಅದು ಕಪಾತನ್ನು?
ಅದು ಈಗ ಬಹಳ ಬೆಳೆದು ಹೋದಂಥ ರೆಕ್ಕೆ ಮತ್ತು ವೇಸ್ಟ್ ರೆಕ್ಕೆಗಳನ್ನು ಮತ್ತು ಏನು ಉಪಯೋಗ ಬಾರದ ಅಂತ ಗಂಡು ರೆಕ್ಕೆಗಳನ್ನು ಕಡಿದು ತೆಗಿತಾರೆ.
ಮತ್ತು ಒಣಗಿರ್ತವೆ.
ಒಣಗಿದ ಕಡ್ಡಿಗಳನ್ನೆಲ್ಲ ಕ್ಲೀನ್ ಮಾಡಿ ಮಾಡ್ತೀವಿ ಸರ್.
ಹಾಂ ಹಾಂ. ಅದು ಗಿಡ ಕಪಾತು ಅನ್ನೋದು ಯಾವ ತಿಂಗಳಲ್ಲಿ ಅದು ಮಾಡೋದು?
ಗಿಡ ಕಪಾತು ಅದು ಸಾಧಾರಣವಾಗಿ ಮಾರ್ಚ್ ಏಪ್ರಿಲಲ್ಲಿ ಮಾಡ್ತಾ ಬರ್ತೀವಿ. ಅಂದರೆ ಕಾಫಿ ಕುಯ್ತಾ ಇದ್ದಂಗೆ ಮಾಡಿಕೊಂಡು ಬರ್ತೀವಿ.
ಹ್ಞೂ. ಹಾಂ ಹಾಂ. ಮತ್ತು ಈ ಹೂಮಳೆ ಯಾವಾಗ ನಿಮ್ಮ ಕಡೆ ಆಗೋದು?
ನಾವು ಸಾಧಾರಣವಾಗಿ ಮಾರ್ಚ್ ತಿಂಗಳಲ್ಲಿ ಹೂ ಅದೇ ಮಾಡ್ತೀವಿ.
ಹಾಂ.
ಅದಕ್ಕೆ ನಮಗೆಲ್ಲ ಕೆರೆ ಅವಲಂಬಿತ ನೀರು, ಸ್ಪ್ರಿಂಕ್ಲರ್ ಇದೆ ಸರ್.
ಓ, ಸ್ಪ್ರಿಂಕ್ಲರ್ ಇದೆಯಾ ನಿಮ್ಮದು? ಹ್ಞೂ.
ಸ್ಪ್ರಿಂಕ್ಲರಿಂದ ಇದೆ, ಸ್ಪ್ರಿಂಕ್ಲರ್ ಇಲ್ಲದ್ರೆ ಕಾಫಿ ಆಗೋದಿಲ್ಲ ಈ ವರ್ಷ ನಮ್ಮ ಪರಿಸ್ಥಿತಿಗೆ.
ಹಾಂ ಹಾಂ.
ಅದನ್ನು ಮಾಡ್ತೀವಿ ಸರ್.
ಅದು ಏನು ಮಾರ್ಚಲ್ಲೇ ಮಾಡ್ತೀರೋ ಫೆಬ್ರವರಿಲಿ?
February end March first week ಒಳಗೆ ಮಾಡ್ತೀವಿ.
ಹಾಂ ಹಾಂ. ಅದು 2 ಸಾರಿ ಕೊಡಬೇಕಾಗತ್ತೆ.
ಹೌದು, ಅದು ಬ್ಲಾಸಮ್ ಆಗಿ ಮತ್ತೆ 8 ದಿವಸ ಕಳೆದು 10 ದಿವಸ ಕಳೆದು ಅಥವಾ 15 ದಿವಸದ ಒಳಗೆ ಮಾಡ್ತೀವಿ ಸರ್.
ಹ್ಞೂ ಹ್ಞೂ. ಆ ಸಂದರ್ಭದಲ್ಲಿ ಗೊಬ್ಬರ ಏನಾದರೂ ಕೊಡ್ತೀರಾ?
ಲೈಟಾಗಿ ಯೂರಿಯಾ ಕೊಡ್ತೀವಿ ಸರ್. ಅದು ಯೂರಿಯಾ ಕೊಟ್ಟಾದಮೇಲೆ ಅದು ಬ್ಲಾಸಮ್ ಚೆನ್ನಾಗಾಗ್ತದೆ.
ಹಾಂ, ಯೂರಿಯಾ. ಹ್ಞೂ ಹ್ಞೂ.
ಆನಂತರ ಒಂದು 15 ದಿವಸ ಬಿಟ್ಟು ನಾವು ಸೆಟೈಡ್ ತಳಿ ಸುಣ್ಣ ಹಾಕ್ತೀವಿ ಸರ್.
ಓ, ಮತ್ತೆ
ಮತ್ತು ಎಕರೆಗೆ 4 ಚೀಲನಂತೆ ಅರಳಿದ ಮೇಲೆ.
ಅಂದರೆ ಹೂವು ಅರಳಿದ ಮೇಲೆ. ಹಾಂ, ಸುಣ್ಣ ಕೊಡೋದ್ರಿಂದ ಏನು ಅನುಕೂಲ ಆಗುತ್ತೆ?
ಸುಣ್ಣ ಕೊಡೋದರಿಂದ ಕ್ಯಾಲ್ಸಿಯಮ್ ಗಿಡಕ್ಕೆ ಕೊಟ್ಟಾಗ್ತದೆ, ಮತ್ತು ಗಿಡ ಹೆಲ್ದಿಯಾಗಿರ್ತದೆ.
ಹ್ಞೂ ಹ್ಞೂ
ವಿಶೇಷವಾಗಿ ಒಳ್ಳೆ ಮೆಣಸಿಗೆ ಅದು ಭಾಳ ವಿಶೇಷವಾಗಿರ್ತದೆ ಈ ಸುಣ್ಣ ಕೊಡೋದರಿಂದ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ. ನಮ್ಮ ತಜ್ಞರು ಕೂಡ ಹೇಳ್ತಾ ಇರ್ತಾರೆ, ಮಣ್ಣಲ್ಲಿ ಆಮ್ಲೀಯತೆ ಸಮಸ್ಯೆ ಇದ್ದಾಗ ಕೊಡಬೇಕಾಗತ್ತೆ ಅಂತ.
ಹಾಂ, ಸಮಸ್ಯೆ ಇದ್ದಂತೆ. ಹೌದು
ಮತ್ತು ಕೊಡಗು ಜಿಲ್ಲೆಯಲ್ಲಿ ಹೆಚ್ಚು ಮಳೆ ಬರುತ್ತೆ.
ಹೌದು, ಮಣ್ಣು ಹುಳಿ ಬರ್ತದೆ ಬೇಗ, ಹಾಗಾಗಿ ಸುಣ್ಣದ ಅಗತ್ಯ ತುಂಬ.
ಹಾಂ ಹಾಂ. ಮತ್ತು ಈಗ ಈ ಹೂ ಮಳೆಯ ಸಂದರ್ಭದಲ್ಲಿ ಒಂದು ಸರಿ ಯೂರಿಯಾ ಕೊಡ್ತೀರಾ, ಮತ್ತೆ ಯಾವ ಗೊಬ್ಬರ ಕೊಡ್ತೀರಾ?
ಹೌದು. ಆನಂತರ ನಾವು ಮೇ ಕೊನೆ ವಾರ ಅಥವಾ ಜೂನ್ ಮೊದಲನೇ ವಾರದಲ್ಲಿ ನಾನು ಮಣ್ಣನ್ನು ಟೆಸ್ಟ್ ಮಾಡಿ ಗೊಬ್ಬರ ಹಾಕುವಂಥದ್ದು
ಮಣ್ಣಿನ ಮಾದರಿ ನೀವೇ ತೆಗಿತೀರಾ?
ಗೊತ್ತಿದೆ. ನನ್ನ ತೋಟದ ಮಧ್ಯದಿಂದ ತೆಗೆದು ಆನಂತರ ನಾವು ಅದನ್ನು ಪ್ರಯೋಗಾಲಯಕ್ಕೆ ಕಳಿಸಿ ಅವರ ರಿಪೋರ್ಟ್ ಆಧಾರದ ಮೇಲೆ ನಾನು ಗೊಬ್ಬರ ಕೊಡುವಂಥದ್ದು.
ಹ್ಞೂ.
ಅದ್ರ ಮೇಲೆ ಅವರು ಶಿಫಾರಸು ಕೊಡ್ತಾರೆ.
ಅದರ ಮೇಲೆ ಅವರು ಶಿಫಾರಸು ಮಾಡ್ತಾರೆ ಇಷ್ಟಿಷ್ಟು ಕೊಡಬೇಕು ಅಂತೇಳಿ.
ಹ್ಞೂ
ಅಂದರೆ ನಾವು ತುಂಬ ಅತಿಯಾಗಿ ಕೊಟ್ಟರೂ ಅದು ಪ್ರಯೋಜನ ಬರೋದಿಲ್ಲ.
ಹ್ಞೂ
ಹಾಗೆ ಅವರ ಶಿಫಾರಸಿನಂತೆ ಗೊಬ್ಬರ ಹಾಕೋದು. 2 ಬಾರಿ ಅವರ ಶಿಫಾರಸಿನಂತೆ ಗೊಬ್ಬರ ಹಾಕೋದು.
ಮಣ್ಣು ಪರೀಕ್ಷೆ ಎಲ್ಲಿ ಮಾಡಿಸ್ತೀರಾ?
ಮಣ್ಣು ಪರೀಕ್ಷೆ ಈಗ ಕಾಫಿ ಬೋರ್ಡ್ ಅವರೇ ಮಾಡಿಸಿಕೊಟ್ರು. 2-3 ವರ್ಷದಿಂದ ಅವರೇ ಮಾಡ್ತಾಯಿದ್ದಾರೆ.
ಚಟ್ಟಳ್ಳಿಯಲ್ಲಿ ಒಂದು ಪ್ರಯೋಗಾಲಯ ಇದೆ.
ಚೆಟ್ಟಳ್ಳಿಯಲ್ಲಿ ಇದೆ, ಮತ್ತು ಗೋಣಿಕೊಪ್ಪದಲ್ಲಿ ಇದೆ ಇವಾಗ, ಅಲ್ಲೇ ಮಾಡ್ತೀವಿ ಸರ್ ಗೊಬ್ಬರ ಕೊಡುವಂಥದ್ದು.
ಅಲ್ಲೇ ಮಾಡಿಸ್ತೀರಾ? ಅವರ ಶಿಫಾರಸಿನ ಮೇಲೆ ಗೊಬ್ಬರ ಕೊಡ್ತಾರೆ. ಏನೇನು ಗೊಬ್ಬರ ಕೊಡ್ತೀರಾ?
ಮೊದಲನೇ ಬಾರಿಗೆ ಈ ವರ್ಷ ಯೂರಿಯಾ, ರಾಕ್ ಮತ್ತು ಪೊಟ್ಯಾಶ್ ಅದನ್ನು ಮಿಶ್ರಣ ಮಾಡಿ ಕೊಟ್ಟೆ.
ಹಾಂ ಹಾಂ ಹ್ಞೂ
ಅದರ ಮೇಲೆ ಈ ವರ್ಷ ಮಳೆ ಜಾಸ್ತಿ ಇರೋದರಿಂದ ಉದುರುವ ಸಂಖ್ಯೆ ಜಾಸ್ತಿ ಆಯಿತು.
ಹ್ಞೂ
ಹಾಗಾಗಿ 16 ಕೊಟ್ಟಿದ್ವಿ, ಎಕರೆಗೆ ಒಂದು 3 ಚೀಲನಂತೆ.
ಯಾವಾಗ ಕೊಟ್ರಿ ಅದು?
ಅದು ಜೂನ್ ಎಂಡ್ ಅಥವಾ ಜುಲೈ ಫಸ್ಟ್ ವೀಕಿಗೆ ಆ ಸೋದು ಒಂದು ಕೊಟ್ಟಿದ್ದೀವಿ ಸರ್.
ಜುಲೈ. ಓಹ್, ಅವಾಗಲೂ ಒಂದು ಸರಿ ಕೊಟ್ರಿ. ಓಹ್, ಮಳೆ ಬಿಡುವು ಕೊಟ್ಟಾಗ.
ಮಳೆ ಬಿಡುಗಡೆ ಅಂದರೆ ಕಾಫಿ ಉದುರ್ತದೆ ಅಂತೇಳಿ, ಯಾಕೆಂದರೆ ನಮ್ಮಲ್ಲಿ ನೈಟ್ರೋಜನ್ ಜಾಸ್ತಿ ಇರೋದರಿಂದ ಯೂರಿಯಾ ಬೇಡ ಅಂತೇಳಿ ಕಾಂಪ್ಲೆಕ್ಸ್ ಕೊಟ್ಟಿದ್ದು.
ಹಾಂ, ಸ್ವಲ್ಪ ರಂಜಕನೂ ಬೇಕಾಗತ್ತೆ, ಪೊಟ್ಯಾಶು ಕಾಯಿಗಳು ಉದುರ್ದಂಗೆ
ಬೇಕಾಗ್ತದೆ ಅಂತೆ. ಹೌದು, ಉದುರದಂಗೆ ಹಿಡಿದಿಟ್ಟುಕೊಳ್ತದೆ ಅದನ್ನು. ಪೊಟ್ಯಾಸ್ ಕೊಟ್ಟಿದ್ದೀವಿ ಸರ್.
ಪೊಟ್ಯಾಶುನು ಕೊಡ್ತೀರ. ಮತ್ತು ಮಳೆ ಮುಗಿದ ಮೇಲೆ ಏನಾದರೂ ಕೊಡ್ತೀರಾ?
ಮಳೆ ಮುಗಿದ ಮೇಲೆ ಆಗಸ್ಟ್ ಎಂಡ್, ಸೆಪ್ಟೆಂಬರ್ 1 ಒಳಗಡೆ ಮತ್ತೆ ನಾವು 10 26 26 ಮತ್ತೊಂದು ಗೊಬ್ಬರವನ್ನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹಾಂ, ಕಾಯಿ ಬಲಿಯೋದಕ್ಕೆ ಅನುಕೂಲ ಆಗುತ್ತೆ.
ಕೈ ಬಲಿಯೋದಕ್ಕೆ ಮತ್ತು ಗಿಡಗಳ ರೆಕ್ಕೆ ಹೋಗುವಂಥದ್ದು. ಅಂದರೆ ಕಾಫಿ ಗಿಡದ ಮುಖ್ಯವಾಗಿ ರೆಕ್ಕೆ ಓಡುವಂಥದ್ದು 2 ಸೀಸನಲ್ಲಿ ಮಾತ್ರ.
ಹ್ಞೂ
ಒಂದು ಜೂನ್ ಫಸ್ಟ್ ವೀಕಲ್ಲಿ ಮತ್ತು ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಅದರ ಬೇರು ಓಡುವಂಥದ್ದು ಆ ಟೈಮಿಗೆ ಕೊಡ್ತಿದ್ದೀವಿ ಸರ್.
ಹ್ಞೂ ಜೊತೆಗೆ ಮುಂದಿನ ವರ್ಷದ ಬೆಳೆಗೆ ಮೊಗ್ಗು ಕೂಡ ಆವಾಗಲೇ ಅಭಿವೃದ್ಧಿಯಾಗಿ ಪ್ರಾರಂಭ ಆಗುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ.
ಹಾಂ, ಪ್ರಾರಂಭ ಮಾಡೋಕ್ಕೆ ಅದಕ್ಕೆ ಗೊಬ್ಬರಕ್ಕೆ ನಾವು ಈಗಲೇ ಪೂರಕ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕಾಗ್ತದೆ.
ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಒಂದೇ ಸರಿ ಹೂವು ಅರಳಿಬಿಡುತ್ತೆ ಅಂತ ನಾವು ತಿಳ್ಕೊಂಡ್ಬಿಡ್ತೀವಿ.
ಹೌದು, ಹಾಂ,
ಆದರೆ ಅಭಿವೃದ್ಧಿ ಸೆಪ್ಟೆಂಬರಿಂದಲೇ ಪ್ರಾರಂಭ ಆಗುತ್ತೆ.
ಪ್ರಾರಂಭ ಆಗಬೇಕು ಸರ್.
ಓ, ಅಷ್ಟು ದೀರ್ಘಾವಧಿಯಾಗಿ ಅದು ಪ್ರಾರಂಭ ಆಗುತ್ತೆ.
ಹೌದೌದು, ಅದು ಮಾಡಬೇಕು. ಮತ್ತು ಚಿಗುರು ಚೆನ್ನಾಗಿ ನೋಡಿಕೊಳ್ಬೇಕು ಸರ್.
ತೆಗಿತಾ ಇರ್ಬೇಕು. ಚಿಗುರು ಯಾವಾಗ ತೆಗಿತೀರ?
ಚಿಗುರು ಈ ವರ್ಷ ನಮ್ಮಲ್ಲಿ ಮಡಿಕೇರಿ ತಾಲೂಕು, ಕೊಡಗು ಜಿಲ್ಲೆ ಅಂತ ಹೇಳ್ಬೋದು, ಎಲ್ಲ ಕಡೆ ಮಳೆ ಜಾಸ್ತಿ ಇರೋದರಿಂದ ಈ ವರ್ಷ ಪ್ರತಿ ತಿಂಗಳು ಚಿಗುರು ತೆಗೆಯುವಂಥ ಕಾರ್ಯಕ್ರಮನೇ.
ಹ್ಞೂ ಹಾಂ, ಅಂದರೆ ಕಂಬ ಚಿಗುರು.
ಕಂಬ ಚಿಗುರು ಮತ್ತು ಅಡ್ಡ ಚಿಗುರು.
ಓ, ಅಡ್ಡ ಚಿಗುರು.
ಅಡ್ಡ ಚಿಗುರು ಆದರೆ ನೆತ್ತಿ ಬಿಡಿಸಬೇಕು, ಅದಕ್ಕೆ ಸೂರ್ಯದ ಕಿರಣ ಬೀಳಬೇಕು.
ಹಾಂ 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 ಹಾಂ.
ಹಾಗಾಗಿ ಅದನ್ನು ಕೆಲಸ ಮಾಡ್ತಾಯಿದ್ದೀವಿ.
ನೆತ್ತಿ ಎಷ್ಟು ಸಾರಿ ಬಿಡಿಸ್ತೀರಾ ವರ್ಷಕ್ಕೆ?
ನೆತ್ತಿ ಮುಂದೆಲ್ಲ 2 ವರ್ಷದಲ್ಲಿ ಒಂದು 2-3 ಸರಿ ಬಿಡಿಸಿ, ಈ ವರ್ಷ 4 ಬಾರಿ ಆಯಿತು ಬಿಡಿಸೋದು, ನೆತ್ತಿ ಬಿಡಿಸೋದು.
ನೆತ್ತಿ ಬಿಡಿಸೋದು.
ಅದು ಡಾರ್ಪನ್ ಕಾಪಿ ವಿಶೇಷವಾಗಿ ಚಿಗುರು ಬರೋದು ಭಾಳ ಬರ್ತದೆ.
ಹಾಂ ಹಾಂ. ಹ್ಞೂ, ನೆತ್ತಿಯಲ್ಲಿ ಬಿಡಿಸೋದ್ರಿಂದ ಏನು ಅನುಕೂಲ ಆಗುತ್ತೆ?
ನೆತ್ತಿ ಬಿಡಿಸೋದ್ರಿಂದ ಗಿಡದ ಒಳಗೆ ಗಾಳಿ ಹೋಗ್ತದೆ.
ಹ್ಞೂ
ಮತ್ತು ಡಾರ್ಪ್ ಕಾಪಿದು ವಿಶೇಷ ಏನಂದರೆ ಅದು ಕಣ್ಣಿಗೆ ಕಾಣದಿದ್ದರೂ ಒಳಗಡೆ ತುಂಬ ಕಾಪಿ ಇರ್ತದೆ.
ಹಾಂ, ಬೆಳಕು ಬೀಳಬೇಕು, ಬಿಸಿಲು ಬೀಳಬೇಕು, ಅದರಿಂದ ನೆತ್ತಿ ಬಿಡಿಸ್ಲೇಬೇಕು.
ಆಗ ನಮಗೆ ಅದಕ್ಕೆ ಗಾಳಿ ನುಗ್ಗಬೇಕು, ಬೆಳಕು ಬೆಳಕು ಸೂರ್ಯನ ಕಿರಣ ಬೀಳಬೇಕು, ನೆತ್ತಿ ಬಿಡಿಸಲೇಬೇಕು.
ಹಾಂ, ಜೊತೆಗಂತೂ ಕಂಬ ಚಿಗುರು ತೆಗಿತಲೇ ಇರಬೇಕಾಗುತ್ತೆ.
ಕಂಬ ಚಿಗುರು ತೆಗಿತಾ ಇರಬೇಕು. ಒಂದು ಸರ್ತಿ ಗೊಬ್ಬರ ಕೊಡದಿದ್ದರಾದರೂ ಆಗ್ಬೋದು, ಆದರೆ ಕಂಬ ಚಿಗುರು ತೆಗಿಲೇಬೇಕು.
ಮತ್ತು ಅಡ್ಡ ಚಿಗುರು ಅಂತೀವಿ, ಗಂಡ್ರೆಕ್ಕೆಗಳು ಅಂತೀವಿ,
ಅಡ್ಡ ಚಿಗುರು, ಗಂಡು ರೆಕ್ಕೆಗಳು, ಅದೇ ವೇಸ್ಟ್ ರೆಕ್ಕೆಗಳನ್ನ ತೆಗಿಲೇಬೇಕು, ತೆಗೆದು ಕ್ಲೀನ್ ಮಾಡಬೇಕು ಸರ್.
ಅವನ್ನೆಲ್ಲ ತೆಗೆದು. ಅಂದರೆ ಗಂಡ್ರೆಕ್ಕೆಗಳು ಕೂಡ ಫಸಲು ಚೆನ್ನಾಗಿ ಕೊಡ್ತವೆ ಅಂತ ಹೇಳ್ತಾರೆ.
ಅದು ಯಾವತ್ತೂ ಒಂದು 2 ವರ್ಷಕ್ಕೊಮ್ಮೆ ಕೊಟ್ಟು ಬಿಡ್ತದೆ, ಮತ್ತು ಪ್ರತಿ ವರ್ಷ ಕೊಡೋದಿಲ್ಲ ಅದು.
ಹಾಂ, ಓಹ್, ಅದರಿಂದ ಗಿಡಕ್ಕೆ ತೊಂದರೆನೇ, ಅದನ್ನು ತೆಗೆದು ಬಿಡೋದೇ ಒಳ್ಳೆಯದಂತ.
ಇದು ಗಿಡಕ್ಕೆ ತೊಂದರೆನೇ, ತೆಗೆಯೋದು ಒಳ್ಳೆಯದು ಅದು.
ಹಾಂ,
ಮತ್ತು ಕುಯ್ಯೋಕ್ಕೂ ಕಷ್ಟ, ಅದು ಹೀಗೆ ಅಡ್ಡ ಬಗ್ಗೋದಿಲ್ಲ, ಮೇಲಕ್ಕೆ ಹೋಗ್ಬಿಡ್ತದೆ,
ಓಹ್, ಅದನ್ನು ಕೂಡ ತೆಗಿಲೇಬೇಕಾಗತ್ತೆ.
ತೆಗಿಲೇಬೇಕಾಗ್ತದೆ ಸರ್.
ಹಾಂ, ಮತ್ತು ನೆರಳಿನ ನಿರ್ವಹಣೆ ಬಹಳ ಮುಖ್ಯ ಕಾಫಿ ಬೆಳೆನಲ್ಲಿ.
ಹೌದು. ಹೌದೌದು.
ನೀವು ಮರ ಕಫಾತು ಇದೆಲ್ಲ ಯಾವಾಗ ಮಾಡ್ತೀರಾ?
ನಾವು ಒಂದು 4-5 ಇಂಚು ಮಳೆ ಬಂದ ಮೇಲೆ ಮಾಡುವಂಥದ್ದು. ಅಂದರೆ ಮೇ ತಿಂಗಳಲ್ಲಿ.
ಹಾಂ ಹಾಂ
ಈ ವರ್ಷ ಬೇಗ ಮಳೆ ಹಿಡೀತು, ಇಲ್ಲದಿದ್ದರೆ ಮೇ 15ರ ಮೇಲೆ ಒಂದು 4-5 ಇಂಚು ಮಳೆ ಬರ್ತದೆ.
ಹ್ಞೂ
ಆಗ ನಾವು ಮರ ಕಪಾತು ಮಾಡ್ತೇವೆ.
ಅಂದರೆ ತಂಪಾಗಬೇಕು.
ಅಂದರೆ ಮಣ್ಣಿಗೆ ತಂಪಾಗಬೇಕು, ಇಲ್ಲದ ಹೋದರೆ ಒಳ್ಳೆ ಮೆಣಸು ಬಳ್ಳಿ ಸತ್ತೋಗ್ಬಿಡ್ತದೆ, ಕಾಫಿಗೂ ತೊಂದರೆ ಆಗ್ತದೆ.
ಹಾಂ, ಮತ್ತು ಕಾಫಿಗೂ ತೊಂದರೆನೇ ಅದು. ಹಾಗಾಗಿ ಮಳೆ ಬಂದ ಮೇಲೇ ನೀವು ಮರ ಕಪಾತು ಮಾಡ್ತೀರ.
ಮಳೆ ಬಂದ ಮೇಲೆ ತೆಗೆಯೋದು ಸರ್. ಹೌದು,
ಮತ್ತು ತಾವು ತಿಳಿಸ್ದಾಗೆ ವರ್ಷಕ್ಕೆ ಒಂದು 3 ಸಾರಿ ಆದರೂ ಗೊಬ್ಬರ.
3 ಸರ್ತಿ ಆದರೂ ಗೊಬ್ಬರ ಕೊಡಬೇಕು. ಅಂದರೆ ಒಮ್ಮೆಗೆ ಕೊಡಬಾರ್ದು, ಸ್ವಲ್ಪ ಸ್ವಲ್ಪನೇ ಕೊಡಬೇಕು. 200 ಗ್ರಾಮ್ಸ್ಗಿಂತ ಕಡಿಮೆ ಕೊಡಬೇಕು.
ಹಾಂ ಹಾಂ ಹಾಂ.
ಅದು
ಮತ್ತು ಈ ರೋಗ ಬರದಂಗೆ ಏನಾದರೂ ಸಿಂಪರಣೆ ಇಂಥದ್ದೇನು ಮಾಡ್ತೀರಾ?
ರೋಗ ರೋಬಸ್ಟಕ್ಕೆ ಬರೋದು ಭಾಳ ಕಡಿಮೆ.
ಹ್ಞೂ
ಆದರೆ ಈ ವರ್ಷ ಕೊಳೆ ರೋಗ ಬಂತು, ಮಳೆ ಜಾಸ್ತಿ ಆದ್ದರಿಂದ.
ಹ್ಞೂ
ಅದಕ್ಕೆ ನಾವು ಬೋಡೋ ಮಿಶ್ರಣ ಹೊಡೆದಿದ್ದೀವಿ. ಒಳ್ಳೆ ಮೆಣಸಿಗೂ ಹೊಡೆದಿದ್ದೀವಿ, ಅಡಿಕೆಗೂ ಹೊಡೆದಿದ್ದೀವಿ, ಕಾಫಿಗೂ ಹೊಡೆದಿದ್ದೀವಿ.
ಹಾಂ
ಅದರಿಂದ ನಾನು ಈ ವರ್ಷ ಪ್ರಥಮವಾಗಿ ಹೊಡೆದಿದ್ದು ಬೋಡೋ ಮಿಕ್ಸರ್ ಇಡೀ ತೋಟಕ್ಕೆ.
ಹಾಂ
ಆದರೆ ಅದ್ರ ಹೊಡೆದ ತಕ್ಷಣದ ಉದುರೋದು ನಿಂತೋಯ್ತು, ಮತ್ತು ಕೊಳೆ ರೋಗನೂ ನಿಲ್ತು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ವಿಜ್ಞಾನಿಗಳ ಪ್ರಕಾರ ನಾವು ಮಳೆ ಸ್ಟಾರ್ಟ್ ಹೋಗಲಿ ಹೊಡಿಬೇಕು ಪ್ರಾರಂಭದಲ್ಲಿ.
ಅಂದರೆ ಜೂನ್ ಪ್ರಾರಂಭದಲ್ಲಿ.
ಅಂದರೆ ನಮಗೆ ವರ್ಷ ಮಳೆಯಿಂದಾಗಿ ಅದನ್ನು ನಿರ್ವಹಣೆ ಮಾಡೋಕ್ಕಾಗಿಲ್ಲ.
ಹ್ಞೂ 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 ಅದೊಂದು ಅನುಕೂಲ ಆಗುತ್ತೆ, ರೋಗ ಬರೋದನ್ನ ತಡೆಯೋದು.
ನಿಲ್ತದೆ.
ಹಾಂ ಹಾಂ. ಮತ್ತು ರೋಗ ಕೀಟಗಳು ಏನಾದರೂ ಕಾಣಿಸ್ಕೊಳ್ತಾವ ರೋಬಸ್ಟಾದಲ್ಲಿ?
ಇಲ್ಲ, ಭಾಳ ಕಡಿಮೆ.
ಅರೇಬಿಕಾ ಹೋಲ್ಸಿದ್ರೆ ಏನಂದರೆ ಕೊಳೆ ರೋಗ ಸ್ವಲ್ಪ ಮಳೆ ಬಂದಾಗ.
ಇದರಲ್ಲೇನಿಲ್ಲ, ಭಾಳ ಕಡಿಮೆ. ಅದು ಈ ವರ್ಷ ಮಾತ್ರ ಕೊಳೆ ರೋಗ ಸ್ಟಾರ್ಟ್ ಆಗಿದ್ದು ನಮ್ಮ ಭಾಗದಲ್ಲಿ.
ಹಾಂ ಹ್ಞೂ
ಮತ್ತು ಕಕ್ಕಬೆ ಆ ಕಡೆಯಲ್ಲಿ ಇತ್ತು, ಸಾಂತಳಿ ಭಾಗದಲ್ಲೆಲ್ಲ. ನಾನೀಗ ಕಾಫಿ ಊಟ ಸದಸ್ಯನಾಗಿ ಹೋಗಿದ್ದೆ, ಅಲ್ಲೆಲ್ಲ ಇತ್ತು.
ಹ್ಞೂ
ಪ್ರಾರಂಭ ಜೂನಲ್ಲಿ ಇತ್ತು.
ಹಾಂ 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 ಹಾಂ. ಇಳುವರಿ ಎಷ್ಟೆಷ್ಟು ಬರ್ತಾ ಇದೆ ಕಿಶೋರ್ ಕುಮಾರ್ ಅವರು?
ಎಕರೆಗೆ ಎವರೇಜು 40ರಿಂದ 45 ಚೀಲ
ಚೀಲ. ಹಾಂ. ಈ ತೊಟ್ಲುಗುಂಡಿ ಇಂಥವೆಲ್ಲ ಮಾಡ್ತೀರಿ?
ಮಾಡ್ತೀವಿ. ಅದಕ್ಕೆ ನಮ್ಮ ಕೃಷಿ ಇಲಾಖೆಯಿಂದ ಒಂದು ಸ್ಕೀಮ್ ಬಿಟ್ಟಿದ್ದರು, ಇಂಗು ಗುಂಡಿ ಮಾಡೋಕ್ಕೆ, ತೋಟಕ್ಕೆ ಚರಂಡಿ ಗುಂಡಿ ಅಂತೇಳಿ.
ಹ್ಞೂ
ಅದರ ಪ್ರಕಾರ ಮಾಡಿದ್ದೀವಿ ಮತ್ತು ನಾವೇ ಸ್ವಂತ ಮಾಡಿದ್ದೀವಿ.
ಸ್ವಂತನೂ ಮಾಡಿದಿರಿ. ಮತ್ತು ನೀವು ಒಣಗಿಸ್ತೀರ ಅವನ್ನ ಎಲ್ಲ ಕೊಯ್ಲು ಮಾಡಿ ಕಾಫಿನ?
ಕಾಫಿನ ಒಣಗಿಸ್ತೀವಿ ಸರ್.
ಯಾವಾಗ ಕೊಯ್ಲು ಬರುತ್ತೆ ಅದು?
ಜನವರಿಗೆ ಕಾಫಿ ಫೈಲ್ ಸ್ಟಾರ್ಟ್ ಆಗ್ತದೆ, ರೋಬಸ್ಟ ಸ್ಟಾರ್ಟ್ ಆಗ್ತದೆ.
ರೋಬಸ್ಟಾ ನಿಮ್ಮದು?
ಅರಬಿ ಸ್ವಲ್ಪ ಬೇಗ ಬರ್ತದೆ.
ಹಾಂ.
ಈಗಾಗಲೇ ಪ್ರಾರಂಭ ಆಗಿದೆ ಹಣ್ಣಾಗಿ ಒಂದೊಂದೊಂದು
ಅರೇಬಿಕಾದ್ದು ಸ್ವಲ್ಪ ವರ್ಷದ ಕೊನೆಗೆ ಬಂದ್ಬಿಡುತ್ತೆ,
ಬಂದುಬಿಡ್ತದೆ. ಅಂದರೆ ಅರಬಿ ನಮ್ಮ ಮಡಿಕೇರಿ ತಾಲೂಕಲ್ಲಿ ತುಂಬ ಇಲ್ಲ, ನಮಗಿತ್ತು.
ಕಡಿಮೆ.
ಅಂದರೆ ಅದನ್ನು ರೋಬಸ್ಟ ಸೇರೋದರಿಂದ ಅದನ್ನೆಲ್ಲ ಕಡಿದು ತೆಗೆದಿದ್ವಿ, ಗಾಳಿ ಬೆಳಕು ಬೇಕು ಅಂತೇಳಿ.
ಹಾಂ. ಹ್ಞೂ.
ಚಂದ್ರಗಿರಿ ಭಾಳ ಚೆನ್ನಾಗಿ ಹಿಡಿತದೆ
ಅದು ಅರೇಬಿಕಾನೇ ಅಲ್ವೇ ಚಂದ್ರಗಿರಿ?
ಅರಬಿಕ. ಹೌದು ಹೌದು, ಅದು ಎಲ್ಲ ಕ್ಲೈಮೇಟಿಗೂ ಆಗ್ತದೆ.
ಹಾಂ ಹಾಂ ಹಾಂ. ಅಂದರೆ ಎಷ್ಟು, ಒಂದು 2 ತಿಂಗಳು ಕೊಯ್ಲು ಮಾಡ್ಕೋಬೇಕಾಗತ್ತಾ?
ಅದು ಜನ ಇದ್ದಾಗೆ, ಜನರ ಸಂಖ್ಯೆ ಜಾಸ್ತಿ ಇದ್ದರೆ ಬೇಗ ಬೇಗ ಆಗ್ತದೆ.
ಹ್ಞೂ ಹ್ಞೂ
ಅದರಿಂದ ನಾವು ಸಾಧಾರಣ ಜನವರಿಗೆ ಸ್ಟಾರ್ಟ್ ಮಾಡಿದರೆ ಫೆಬ್ರವರಿ ಪ್ರಥಮ ವಾರಲೆಲ್ಲ ಮುಗೀತದೆ, ಬೇಗ ಮುಗೀತದೆ.
ಹಾಂ.
ಒಂದು ತಿಂಗಳು ಬೇಕು.
ಎಷ್ಟು ಸರಿ ಕೊಯ್ಲು ಮಾಡ್ತೀರಾ?
ಪ್ರಥಮವಾಗಿ ಒಮ್ಮೆ ಹಣ್ಣಾದನ್ನು ಕುಯ್ತೀವಿ, ಆ ನಂತರ ಎರಡನೇ ಬಾರಿಗೆ ಎಲ್ಲ ಕುಯ್ಕೊಂಡು ಬರ್ತೀವಿ.
ಹಾಂ
ಆಗೆಲ್ಲ ಹಣ್ಣು ಆಗಿರ್ತದೆ.
ಹಾಂ
ಅದು ವಿಶೇಷವಾಗಿ ನಾವು ಸ್ಪ್ರಿಂಕ್ಲರ್ ಮಾಡಿದ್ದರಿಂದ ಒಟ್ಟಿಗೆ ಹಣ್ಣು ಹಾಕ್ಕೊಂಡು ಬರ್ತದೆ.
ಹ್ಞೂ ಹ್ಞೂ. ಅಂದರೆ ಒಣಗಿಸ್ತೀರಾ ಹಣ್ಣನ್ನ ಅಥವಾ ಬೇಳೆ ಮಾಡ್ತೀರಾ?
ಹಣ್ಣು ಒಣಗಿಸ್ತೀವಿ. ಇಲ್ಲ ಇಲ್ಲ, ಒಣಗಿಸೋದು ಸರ್, ಚರಿ ಮಾಡೋದು.
ಚರಿ ಚರಿ ಮಾಡ್ತೀರಾ? ಹಾಂ.
ಹೇಗನ್ಸುತ್ತೆ ಈ ಕಾಫಿ ಕೃಷಿ? ಏನು ಒಂದು ಬೆಲೆ ಸಿಕ್ಕರೆ ನಿಮಗೆ ಪರವಾಗಿಲ್ಲ ಅನ್ಸುತ್ತೆ?
ಇಲ್ಲ, ಈಗ ಕಾಫಿ ಕೃಷಿ ಏನೋ ತೊಂದರೆ ಇಲ್ಲ. ನಾವು 3,000ಕ್ಕೆ ಕಾಫಿ ಮಾರಿದವರು ಇವತ್ತು 11, 12ಕ್ಕೂ ಬಂದು ತಲುಪಿದೆ.
ಹಾಂ. ಹ್ಞೂ.
ಈಗಾಗಲೇ 11.5, 12ಕ್ಕೆ ಇದೆ ಔಟರ್ ಮೇಲೆ.
ಅಂದರೆ ಒಂದು 10,000 ರೂಪಾಯಿ ಆದರೂ ಸಿಕ್ಕರೆ ಪರವಾಗಿಲ್ವ ಚೀಲಕ್ಕೆ?
ತೊಂದರೆ ಇಲ್ಲ. ಅದೊಂದು 10,000 ರೂಪಾಯಿ ಸಿಕ್ಕಿದ್ರೆ ಒಂದು ಆದಾಯನೇ. ಅಂದರೆ ತುಂಬ ಜನ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಈ ಸರ್ತಿ.
ಹಾಂ ಹಾಂ.
ಅದರಲ್ಲಿ ವಿಶೇಷವಾಗಿ ಸಣ್ಣ ಬೆಳೆಗಾರರು ತುಂಬ ವಿಶೇಷವಾಗಿ, ಅಂದರೆ ಅವರೇ ಮಾಡೋದರಿಂದ ಆ ಹಣ ಎಲ್ಲ ಅವರಿಗೆ ಉಳಿಕೆ ಆಗ್ತದೆ.
ಹ್ಞೂ ಹ್ಞೂ. ಹಾಂ. ಇನ್ನು ನಿಮ್ಮದು ಈ ಕರಿಮೆಣಸು ಕೂಡ ಇದೆ.
ಕರಿಮೆಣಸು ಇದೆ.
ಎಷ್ಟು ಬಳ್ಳಿಗಳಿದ್ದಾವೆ?
ಒಟ್ಟಾರೆ ಒಂದು 1,000 ಬಳ್ಳಿ ಇದೆ ಸರ್.
1000.
ಅದರಲ್ಲಿ ಗದ್ದೆಯಲ್ಲಿ ಪಾನೊಳಕ್ಕೆ ಒಂದು ಹೆಚ್ಚು ಕಮ್ಮಿ ಒಂದು 400ರಿಂದ 500 ಬಳ್ಳಿ ಇದೆ.
ಅಂದರೆ ನಿಮ್ಮ ಕಾಫಿ ತೋಟದಲ್ಲಿರೋ. ಹಾಂ.
ಎಲ್ಲ ಕಾಫಿ ತೋಟದಲ್ಲಿ ಇರುವಂಥದ್ದು.
ಹ್ಞೂ ಹ್ಞೂ.
ಅದಕ್ಕೆ ಸ್ವಲ್ಪ ಈ ವರ್ಷ ಮಳೆ ಜಾಸ್ತಿ ಆಗಿದ್ದರಿಂದ ಎಲ್ಲೋ ಡಿಸೀಸ್ ಬಂತು,
ಅಂದರೆ ಈ ಮಳೆ ಕಡಿಮೆ ಆದಮೇಲೆ ಅದು ಕಾಣಿಸ್ಕೊಳ್ಳುತ್ತೆ.
ಕಾಣಿಸಿಕೊಳ್ತದೆ. ಬಿಸಿಲು ಪುನಃ ಕಾಣಿಸಿಕೊಳ್ತದೆ.
ಹ್ಞೂ.
ಅದಕ್ಕೆ ಈಗ ನಮ್ಮ ಸೈಂಟಿಸ್ಟ್ ಅಪ್ಪಂಗಳದವ್ರ ಪ್ರಕಾರ COC ಹಾಕಿದ್ದೀವಿ ಬುಡಕ್ಕೆ.
ಹಾಂ ಹಾಂ. ಬುಡಕ್ಕೆ ಹಾಕ್ತಾ ಇದ್ದಾರೆ.
ಅಂದರೆ ಬಳ್ಳಿಗೆ ಬೋಡೋ ಮಿಕ್ಸರ್ ಹೊಡಿತಾ ಇದ್ದೀವಿ.
ಹ್ಞೂ ಹ್ಞೂ.
2 ಬಾರಿ ಬೋಡೋ ಮಿಕ್ಸರು, 2 ಬಾರಿ COC ಹಾಕಿದ್ವಿ.
ಹಾಂ ಹಾಂ ಹಾಂ. ಈ ಗೊಬ್ಬರ ಯಾವಾಗ ಕೊಡ್ತೀರಾ ಕರಿಮೆಣಸಿಗೆ?
ಕರಿಮೆಣಸಿಗೆ ಕಾಫಿ ಗಿಡ ಕೊಡುವಾಗಲೇ ಕೊಡೋದು ಸರ್. ಅದಕ್ಕೇನು ಸಪ್ರೇಟ್ ಏನು ಕೊಡೋದಿಲ್ಲ.
ಕೊಡೋದಿಲ್ಲ. ಹಾಂ
ಈ ಕಾಫಿ ಗಿಡ ತೋಟಕ್ಕೆ ಗೊಬ್ಬರ ಹಾಕೊಂಡು ಹೋಗುವ ಅದಕ್ಕೊಂದು ಸ್ವಲ್ಪ ಹಾಕಿಬಿಡ್ತೀವಿ.
ಹಾಂ ಹಾಂ ಹಾಂ.
ಸಪ್ರೇಟ್ ಗೊಬ್ಬರಕ್ಕೆ ಹಾಕೋದಿಲ್ಲ. ಮತ್ತು ಸಪ್ರೇಟ್ ಅಂದರೆ ಸ್ವಲ್ಪ ಸುಣ್ಣ ಹಾಕ್ತೀವಿ.
ಹ್ಞೂ ಹ್ಞೂ. ಅದರಲ್ಲಿ ಯಾವಾಗ ಹೂ ಬರುತ್ತೆ ಸಾಧಾರಣವಾಗಿ?
ಅದು ಮೇ ಎಂಡಿಗೆ ಬಂದುಬಿಡ್ತದೆ ಅದು ಸಹ. ಅಂದರೆ ಅದಕ್ಕೆ ತುಂತುರು ಮಳೆ ಬೇಕು.
ಹಾಂ.
ಅದು ಜೂನ್ ಫಸ್ಟ್ ವೀಕಿಗೆ ಅದು ಶುರು ಆಗ್ತದೆ.
ಹ್ಞೂ
ಆದರೆ ಈ ವರ್ಷ ಒಂದು 2 ವರ್ಷದಿಂದ ಈ ಹವಾಮಾನ ಏರಿಳಿತ ಆಗಿದ್ದರಿಂದ ಸ್ವಲ್ಪ ವ್ಯತ್ಯಾಸಗಳಾಗಿದೆ.
ಹ್ಞೂ. ಅಂದರೆ ಹೂ ಬಂದು ಪರಾಗಸ್ಪರ್ಶ ಆದಮೇಲೆ ಕೊತ್ತುಗಳು ಬರ್ತವೆ.
ಕೊತ್ತುಗಳು ಬರ್ತವೆ. ಕಳೆದ ವರ್ಷ ಪರವಾಗಿತ್ತಿಲ್ಲ ಗದ್ದೆಯಲ್ಲಿ, ಈ ವರ್ಷವೂ ಪರವಾಗಿಲ್ಲ, ಎವರೇಜ್ ಇದೆ.
ಅಂದರೆ ಮಳೆ ಹೆಚ್ಚು ಆದಾಗ ಸ್ವಲ್ಪ ತೊಂದರೆ ಆಗ್ಬೋದು.
ತೊಂದರೆ ಆಗ್ತದೆ, ಕೊಳೆ ರೋಗ ಬಂದುಬಿಡ್ತದೆ ಅದಕ್ಕೂ ಸಹ.
ಹ್ಞೂ. ಮತ್ತು ಅದರಲ್ಲೂ ನೀರೆಲ್ಲ ಜಾಸ್ತಿ ನಿಂತರೆ ಎಲ್ಲ ರೋಗ ಬರೋದು ಜಾಸ್ತಿ ಆಗುತ್ತೆ.
ಅದಕ್ಕೆ ಅಂದರೆ ಚರಂಡಿಗಳ ವ್ಯವಸ್ಥೆ ಚೆನ್ನಾಗಿ ಬೇಕು.
ಹ್ಞೂ
ಆಮೇಲೆ ಗದ್ದೆಯಲ್ಲಿ ನಾವು ಒಳ್ಳೆ ಮೆಣಸು ಮಾಡಿದ್ದರಿಂದ ಮಕ್ಕಳು ನೋಡಿದಾಗ ಅದನ್ನು ನೋಡ್ತಾ ಇರಬೇಕು.
ಹ್ಞೂ
ಚಿಕ್ಕಮಗಳೂರು ಕಡೆಯವರೆಲ್ಲ ಪ್ಲಾಸ್ಟಿಕ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ನಾವು ಮಾಡಲಿಲ್ಲ.
ಹ್ಞೂ.
ನೆಕ್ಸ್ಟ್ ಇಯರಿಂದ ಮಾಡಬೇಕು ಅಂತ ಇದೆ.
ಓಹ್.
ಅದು
ಅಂದರೆ ಇಳುವರಿ ಹೇಗನ್ಸುತ್ತೆ ಈ ಕಾಳುಮೆಣಸ್ದು?
ಕಾಳು ಮೆಣಸು ತೊಂದರೆ ಇಲ್ಲ.
ಹಾಂ.
ಅಂದರೆ ನಮ್ಮ ಬಾಣೆ ಜಾಗದಲ್ಲಿ 2 ವರ್ಷಕ್ಕೊಂದು ಒಳ್ಳೆ ಫಸಲು ಬರ್ತದೆ.
ಹ್ಞೂ.
ಈ ಶೀತ ಇರುವಲ್ಲಿ ಪ್ರತಿ ವರ್ಷ ಫಸಲು ಇರ್ತದೆ.
ಹಾಂ. ಅಂದರೆ ಅದಕ್ಕೆ ತೇವಾಂಶ ಹಿತಕರವಾಗಿರಬೇಕು, ಹೆಚ್ಚು ಕಡಿಮೆನೇ ಆಗಬಾರ್ದು.
ಹಿತಕರವಾಗಿರಬೇಕು, ಜಾಸ್ತಿ ಆಗಬಾರ್ದು, ಕಡಿಮೆ ಆಗಬಾರದು, ಆ ಥರದಲ್ಲಿ ಇದು ಒಣಗಿ ಹೋಗ್ತದೆ.
ಹಾಂ. ಕಡಿಮೆ ಆದರೆ ಒಣಗೋಗ್ಬಿಡುತ್ತೆ.
ಅದನ್ನು ಒಳ್ಳೆ ಮೆಣಸು ಬಳ್ಳಿನ ಒಂದು ಮಕ್ಕಳ ಥರ ಕಾಪಾಡಿಕೊಂಡೇ ಇರಬೇಕು.
ಹ್ಞೂ. ನೆರಳು ಚೆನ್ನಾಗಿರಬೇಕು, ಬೇರುಗಳಿಗೆ ಗಾಯ ಆಗಬಾರ್ದು.
ನೆರಳು ಚೆನ್ನಾಗಿರಬೇಕು, ಗಾಯ ಆಗಬಾರ್ದು.
ಹಾಂ
ಎಂದರೆ ನಮ್ಮಲ್ಲಿ ಕೆಲಸಗಾರ ಏನು ಹೆರತೆ ಮಾಡಿಬಿಡ್ತಾರೆ, ಅದನ್ನೆಲ್ಲ ನಾವು ನೋಡಿಕೊಳ್ಬೇಕಾಗ್ತದೆ, ಬೇರುಗಳಿಗೆ ಏಟಾಗದಾಗೆ.
ಹಾಂ. ಅದು ಬೇರುಗಳಿಗೆ ತೊಂದರೆ ಆಗಿದೆ. ಹಾಂ. ಕಾಳುಮೆಣಸ್ದು ಕೊಯ್ಲು ಯಾವಾಗ ಪ್ರಾರಂಭ ಆಗುತ್ತೆ?
ಅದು ಅಷ್ಟೇ ಮಾರ್ಚ್ ತಿಂಗಳಲ್ಲಿ ಸ್ಟಾರ್ಟ್ ಆಗಿಬಿಡ್ತದೆ.
ಮಾರ್ಚ್ ತಿಂಗಳಲ್ಲಿ.
ಮಾರ್ಚ್ ತಿಂಗಳಲ್ಲಿ ಕಾಫಿ ಕುಯ್ದಂಗೆ ಒಳ್ಳೆ ಮೆಣಸು ಸ್ಟಾರ್ಟ್ ಆಗ್ತದೆ.
ಅಷ್ಟೊತ್ತಿಗೆ ಕಾಫಿ ಕೊಯ್ಲೆಲ್ಲ ಮುಗ್ದಿರುತ್ತೆ. ಹಾಂ. ಕೊತ್ತುಗಳನ್ನೇ ಕೊಯ್ಕೊಂಡು ಅದನ್ನ ಪ್ರತ್ಯೇಕಿಸಬೇಕು ಕಾಳುಗಳನ್ನ.
ಕುಯ್ದು ಅದನ್ನು ಮಿಲ್ಲು ಹಾಕಿ ಒಣಗಿಸೋದು ಕಾಳುಗಳನ್ನ.
ಹಾಂ.
ಆಮೇಲೆ ಒಣಗಿಸಿ ಮಾರಾಟ ಮಾಡಿದೆ.
ಒಣಗಿಸಿ ಮಾರಾಟ ಮಾಡೋದು.
ಅದಕ್ಕೂ ಸರಿಯಾದ ವಿಧಾನ ಅನುಸರಿಸಬೇಕು ಕಾಳುಮೆಣಸನ್ನು ಒಣಗಿಸೋದಕ್ಕೆ.
ಅದು ಚೆನ್ನಾಗಿ ಮಾಡಬೇಕು. ನಾವು ಯಾವಾಗ ಬೋಡೋ ಮಿಕ್ಸರ್ ಚೆನ್ನಾಗಿ ಹೊಡಿತೀವಿ ಆಗ ಅದಲ್ಲಿ ಹೊಟ್ಟು ಬರೋದಿಲ್ಲ.
ಹಾಂ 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 ಹಾಂ.
ಏನೋ ಸ್ಪ್ರೇ ಮಾಡದೆ ಹೋದರೆ ಹೊಟ್ಟು ಜಾಸ್ತಿ ಬರ್ತದೆ, ನಮ್ಮ ಜೆಳ್ಳು ಜೆಳ್ಳು ಅಂತೇಳಿ ಜಾಸ್ತಿ ಬರ್ತದೆ.
ಅಂದರೆ ಜೊಳ್ಳು ಅಂತಿರಲ್ಲ. ಹಾಂ.
ಬೋಡೋ ಮಿಕ್ಸರ್ 2 ಸರ್ತಿ ಹೊಡೆದರೆ ಈ ಜೆಳ್ಳು ಬರೋದು ಭಾಳ ಕಡಿಮೆ ಬರ್ತದೆ, ಕಡಿಮೆ.
ಹ್ಞೂ ಹ್ಞೂ. ಎಷ್ಟು ಇಳುವರಿ ಬರ್ಬೋದು ಅಂತೀರಿ ನಿಮ್ಮಲ್ಲಿರೋ ಬಳ್ಳಿಗಳು ನೋಡಿಕೊಂಡ್ರೆ?
ಅದು ಎವರೇಜ್ ಅಂತ ನಾವು ಹೇಳೋಕ್ಕಾಗೋದಿಲ್ಲ, ಒಂದು ಪರವಾಗಿಲ್ಲ, ಬಳ್ಳಿ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಞೂ. ಅಂದರೆ ಯಾವ ತಳಿ ಬಳ್ಳಿಗಳವು?
ನಮ್ಮದು ಪನ್ನೀರು, ಸ್ವಲ್ಪ ಕರಿಮುಂಡನೂ ಇದೆ, ಆದರೆ ಎರಡೂ ಚೆನ್ನಾಗಿ ಬರ್ತದೆ.
ಹಾಂ, ಪಣಿಯೂರು. ಎರಡೂ ಚೆನ್ನಾಗಿ ಬರುತ್ತಾ ಅದು?
ಅದರಲ್ಲಿ ಪನ್ನೀರು ಒಳ್ಳೆ ಇಳುವರಿ.
ಹಾಂ, ಪಣಿಯೂರು ಅಂತಾರೆ, ಬಹಳ ಜನಪ್ರಿಯವಾದ ತಳಿ.
ಹೌದೌದು, ಕೇರಳದ ತಳಿ. ಹೌದು
ಹಾಂ. ಇಳುವರಿ ಎಷ್ಟು? ಒಂದು 500 ಬಳ್ಳಿ ಅಂತ ಹೇಳಿದ್ರಿ ತಾವು.
ಹೌದು.
ಎಷ್ಟು ಬರುತ್ತೆ ನಿಮ್ಮದು ಒಟ್ಟು? ಹಾಂ,
ಎಲ್ಲ ಎವರೇಜ್ ಆದರೆ ಒಂದು 7-8 ಕ್ವಿಂಟಲ್ ಬಂದಿದೆ, ಲಾಸ್ಟ್ ಟೈಮ್ ಬಂದಿದೆ, ಒಟ್ಟಾರೆ ಬಂದಿದೆ.
ಒಟ್ಟಾರೆ ಬೆಲೆನೂ ಪರವಾಗಿಲ್ಲ.
ಬೆಲೆಯೂ ಪರವಾಗಿಲ್ಲ, 700 ರೂಪಾಯಿ ಇದೆ, ಈಗ 650 ಎವರೇಜ್ ಇದೆ.
ಹಾಂ, ಅದೂ. ಹಾಂ, ಅಂದರೆ ನಿಮಗೆ ಅಷ್ಟು ಏನು ಶ್ರಮ ಏನು ಅನಿಸಲ್ಲ ಇದು.
ನಮ್ಮ ರೈತರಿಗೆ ಇವತ್ತು ಏನಾದರೂ ಕೈಲಿ ದುಡ್ಡು ಉಳಿಬೇಕಾದರೆ ಒಳ್ಳೆ ಮೆಣಸಿ ಲಾಭ.
ಹಾಂ ಹಾಂ ಹಾಂ.
ಅಂದರೆ ಅದಕ್ಕೆ ಅಂಥ ದೊಡ್ಡ ಕೃಷಿ ಇರೋದಿಲ್ಲ, ಒಂದು ಸ್ಪ್ರೇ ಬಿಟ್ಟರೆ ಮರ ಕಪಾತು ಗೊಬ್ಬರ ಬಿಟ್ಟರೆ ಅಂಥದ್ದು ಏನಿಲ್ಲ.
ಸ್ಪ್ರೇ ಮತ್ತು ಸ್ವಲ್ಪ ಗೊಬ್ಬರ ಕೊಡಬೇಕಾಗತ್ತೆ. ಹಾಂ, ಅದು ಒಂದು ಅಂತರ ಬೆಳೆ ಬೆಳ್ಕೊಳ್ಳೋದ್ರಿಂದ ಅದೊಂದು ಅನುಕೂಲ.
ಅಂತರ ಬೆಳೆ ಆದರೆ ನಮ್ಮ ರೈತರಿಗೆ ಉಪಕಾರ ಆಗೋದು ಅದು ಒಂದೇ. ಇವತ್ತು ಕಾಫಿ ಅಲ್ಲಿಂದ ಅಲ್ಲಿಗೆ ಆಗ್ತದೆ, ಗೊಬ್ಬರ ಲೇಬರ್ ಖರ್ಚು ಅಂತೇಳುವಾಗ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ. ಮತ್ತು ಈ ಕಾಫಿ ತೋಟದಲ್ಲಿ ಅಡಿಕೆನೂ ಕೂಡ ಹಾಕ್ಕೊಂಡಿದ್ದೀರಿ ನೀವು ಅಂತರ ಬೆಳೆಯಾಗಿ.
ಹೌದು, ಅಡಿಕೆ ಹಾಕಿದ್ದೀವಿ ಅಂತರ ಬೆಳೆಗೆ.
ಅವು ಎಷ್ಟು ಮರಗಳಿದ್ದಾವೆ?
ಅವು ಎಲ್ಲ ಒಟ್ಟಾರೆಯಾಗಿ ಒಂದು 700-800 ಮರ ಇದೆ ಸರ್.
ಹಾಂ
ಅದರಲ್ಲಿ ತೀರ್ಥಹಳ್ಳಿ ಹೀಗಾಗಿ ಒಂದು 300 ಗಿಡ ಅದನ್ನು ಹಾಕಿದ್ದೀವಿ.
ಹಾಂ
ಮತ್ತು ಹಳೆ ಗಿಡವೂ ತೀರ್ಥಹಳ್ಳಿ,
ಹಾಂ. ಅದು ಫಸಲು ಕೊಡ್ತಾ ಇದೆ.
ಅದು ಫಸಲು ಕೊಡ್ತಾಯಿದೆ. ಅದಕ್ಕೂ ಸಹ ಬೋಡೋ ಮಿಕ್ಸರ್ ಸ್ಪ್ರೇ ಮಾಡ್ತೀವಿ
ಹಾಂ, ಅಂದರೆ ಮಳೆಗಾಲದ ಪ್ರಾರಂಭದಲ್ಲಿ.
ಪ್ರಾರಂಭದಲ್ಲಿ.
ಹಾಂ, ಅಂದರೆ
ಆದರೆ ಈ ವರ್ಷ ಮಳೆ ಆಗಿದ್ದರಿಂದ ಸ್ವಲ್ಪ ವ್ಯತ್ಯಾಸಗಳಾಯಿತು, ಇಲ್ಲದಿದ್ದರೆ ನಾವು ಪ್ರಾರಂಭದಲ್ಲಿ ಕೊಡ್ತೀವಿ.
ಹಾಂ, ಬೋರ್ಡೋ ಮಿಶ್ರಣ ಸಿಂಪಡಣೆ ಮಾಡೋದ್ರಿಂದ ಕೊಳೆ ರೋಗ ಇದೆಲ್ಲ ಬರೋದು.
ಕೊಳೆ ರೋಗ ಬರೋದಿಲ್ಲ, ಕಡಿಮೆ, ಅದು ಮಾಡಲೇಬೇಕು.
ಹಾಂ, ಕೊಡಗಿನ ಒಂದು ಹವಾಗುಣವನ್ನು ನೋಡಿಕೊಂಡ್ರೆ ಎಷ್ಟು ವರ್ಷ ತೆಗೆದುಕೊಳ್ಳುತ್ತೆ ಒಂದ್ಸರಿ ನಾವು ಅಡಿಕೆ ಸಸಿ ನಾಟಿ ಮಾಡಿಕೊಂಡ್ರೆ ಫಸಲಿಗೆ ಬರೋದಕ್ಕೆ? 5.
5-6 ವರ್ಷಕ್ಕೆ ಬರ್ತದೆ ಈಗಿನ ಆಧುನಿಕ ತಳಿಗಳು.
ಹಾಂ.
ಅದರಲ್ಲಿ ನಮ್ಮ ಕೊಡಗಿಗೆ ತೀರ್ಥಹಳ್ಳಿ ಅದು ಚೆನ್ನಾಗಿ ಬರ್ತದೆ. ಈ ಕಡೆ ಸಕಲೇಶ್ಪುರ ಆ ಸೈಡ್ ಅವ್ರದ್ದು ಚೆನ್ನಾಗಿ ಬರ್ತದೆ ಈ ಕಡೆಗೆ.
ಅಂದರೆ ಒಂದು ಮರಕ್ಕೆ ಎಷ್ಟು ಇಳುವರಿ ಸಿಗ್ಬೋದು ಅಂತೀರಿ?
ನಾವು ಪ್ರತಿ ಮರದಂತ ಅಳತೆ ಮಾಡೋದಿಲ್ಲ, ಟೋಟಲಾಗಿ ಬರ್ತೀವಿ.
ಹಾಂ
ಅಂದರೆ ಒಳ್ಳೆ ಇಳುವರಿ ಕೆ ಜಿಗೆ 55ರಿಂದ 50, 55, 60 ಸಿಗ್ತದೆ.
ಹಾಂ ಹಾಂ ಹಾಂ.
ನಾವು ಹಸಿ ಅಡಿಕೆನೇ ಮಾರ್ತೀವಿ, ಕೊಯ್ಲು ಮಾಡಿ ಮಾರ್ತೀವಿ.
ಕೊಯ್ಲು ಮಾಡಿ, ನೀವೇ ಕೊಯ್ಲು ಮಾಡಿ ಮಾರಾಟ ಮಾಡೋದು.
ನಮ್ಮ ಕೆಲಸದವರೇ ಕುಯ್ತಾರೆ. ಅಂದರೆ ನಾವು ಬೇರೆಯವ್ರನ್ನ ಬಿಡೋದಿಲ್ಲ, ಯಾಕೆಂದರೆ ಅವ್ರು ಕತ್ತಿ ಹಾಕಿಬಿಡ್ತಾರೆ ಅದಕ್ಕೆ.
ಹಾಂ ಹಾಂ ಹಾಂ.
ಅದಕ್ಕಾಗಿ ನಮ್ಮ ಕೆಲಸದವರೇ ಅವರೇ ಹತ್ತಿ ಚೆಂದ ಕುಯ್ತಾರೆ,
ಅಂದರೆ ಗಾಯ ಆಗಬಾರ್ದು,
ಗಾಯ ಆಗಬಾರ್ದು, ಮರಕ್ಕೆ ಏಟಾಗಬಾರ್ದು ಅಂತೇಳಿ.
ಮರಕ್ಕೆ ಏಟಾಗಬಾರ್ದು, ಮತ್ತು ಜೋಪಾನವಾಗಿ ಇಳಿಸ್ಕೋಬೇಕು, ಮತ್ತೆಲ್ಲ ಬಿದ್ದೋಗ್ಬಿಡುತ್ತೆ ಆ ಕಡೆ ಈ ಕಡೆ.
ಹೌದು ಹೌದು. ಅಡಿಕೆ ಒಳ್ಳೆ ಮೆಣಸೆಲ್ಲ ರೈತರಿಗೊಂದು ಆದಾಯದ ಕೃಷಿ.
ಹಾಂ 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 ಹಾಂ.
ಅದು
ಅಂತ ಏನು ಸಮಸ್ಯೆಗಳೇನಿಲ್ಲ ಇದರಲ್ಲಿ.
ಇದರಲ್ಲಿ ಸಮಸ್ಯೆಗಳೇನಿಲ್ಲ.
ಏನಂದರೆ ಬಸ್ಸಿಗಾಲುವೆ ಎಲ್ಲ ತೆಗಿಬೇಕಲ್ಲ ನೀರು ನಿಲ್ದಂಗೆ,
ನೀರು ನಮ್ಮಲ್ಲಿ ಬಾಣೆಯಲ್ಲಿ ಹಾಕೋದ್ರಿಂದ ಅಂಥದ್ದೇನು ಬೇಕಾಗಿಲ್ಲ, ಸ್ವಲ್ಪ ಇಳಿಜಾರು ಪ್ರದೇಶ ಇರೋದರಿಂದ ಅಂಥ ಸಮಸ್ಯೆಗಳಿಲ್ಲ.
ಸ್ವಲ್ಪ ಇಳಿಜಾರಿದೆ. ಹಾಂ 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 ಹಾಂ. ಏನಂದರೆ ತೇವಾಂಶ ಸ್ವಲ್ಪ ಕಾಪಾಡ್ಕೋಬೇಕಾಗತ್ತೆ.
ತೇವಾಂಶ ನಮಗೆ ಅದೇ ಒಂದು ಮೇ ತಿಂಗಳಿಗೆ ಸ್ವಲ್ಪ ಕಷ್ಟ ಆಗ್ತದೆ, ಅಷ್ಟೊತ್ತಿಗೆ ಮಳೆ ಬರ್ತದೆ.
ಹ್ಞೂ ಹ್ಞೂ.
ನಾವು ಅಡಿಕೆಗೆ ತಳಿ ಸಪ್ರೇಟ್ ಕೃಷಿ ಮಾಡೋದಿಲ್ಲ.
ಹಾಂ, ಗೊಬ್ಬರ ಏನಾದರೂ ಕೊಡ್ತೀರಾ ಅದಕ್ಕೆ?
ಗೊಬ್ಬರ ಕೊಡ್ತೀವಿ, ಕಾಫಿ ಗಿಡ ಹಾಕೋಕೆ ಅದಕ್ಕೆ ಸ್ವಲ್ಪ ಹಾಕಿಬಿಡ್ತೀವಿ.
ಅಷ್ಟೇ. ವರ್ಷಕ್ಕೆ ಎಷ್ಟು ಸರಿ ಕೊಡ್ತೀರಾ?
ಅದು 2 ಬಾರಿ, 2 ಸಾರಿ.
2 ಸಾರಿ.
ಮತ್ತು ಅದಕ್ಕೆ ಒಳ್ಳೆ ಮೆಣಸನ್ನು ನಡ್ತೀವಿ, ಒಳ್ಳೆ ಮೆಣಸು ಚೆನ್ನಾಗಿ ಹಿಡಿತದೆ.
ಅದಕ್ಕೂ ಬಳ್ಳಿಗಳು.
ಹಾಂ, ಹೌದು ಹೌದು.
ಹಾಂ ಹಾಂ ಹಾಂ. ಮತ್ತು ಒಳ್ಳೆ ಮೆಣಸಿನಲ್ಲಿ ಸ್ವಲ್ಪ ಹಳದಿ ಆಗೋದು ಇದೆಲ್ಲ ಕಂಡುಬರುತ್ತೆ.
ಅದೇ ಈ ಮಳೆ ಜಾಸ್ತಿ ಆಗಿರೋದರಿಂದ.
ಮಳೆ ಜಾಸ್ತಿಯಾಗಿ ಮಳೆ ನಿಂತ ಮೇಲೆ ಅದನ್ನ ನಾವು ನೋಡ್ತಾ ಇರ್ತೀವಿ.
ಹೌದು ಹೌದು ಹೌದು.
ಇನ್ನೊಂದು ತಾವು ತಿಳಿಸಿದ್ದು ಕಿತ್ತಳೆನೂ ಕೂಡ ಹಾಕ್ಕೊಂಡಿದ್ದೀವಿ ಅಂತ.
ಹಾಂ, ಕಿತ್ತಳೆನೂ ಹಾಕಿದ್ದೀವಿ. ಮೊದಲು ನಮಗೆ ಜಿಲ್ಲಾ ಪಂಚಾಯತ್ಲಿ ಇರುವಾಗೆಲ್ಲ ಸಬ್ಸಿಡಿಲಿ ಗಿಡ ಕೊಟ್ಟಿದ್ದರು.
ಹಾಂ.
ಅದಕ್ಕೂ ಸಹ ಎಲ್ಲೋ ಡಿಸೀಸ್ ಬರ್ತದೆ.
ಹ್ಞೂ.
ಅದಕ್ಕೂ ಬೋಡೋ ಮಿಕ್ಸರು ಸ್ಪ್ರೇ ಮಾಡಿದಾದರೆ ಸ್ವಲ್ಪ ಉಳ್ಕೊಳ್ತದೆ.
ಅದು ಚೆನ್ನಾಗಿದೆಯಾ ಕಿತ್ತಳೆ ಗಿಡ?
ಸಾಧಾರಣ ಅಂತ ವಿಶೇಷವಾಗಿಲ್ಲ. ಒಂದು 2-3 ವರ್ಷ ಭಾಳ ಚೆನ್ನಾಗಿ ಬಂತು ಫಸಲು.
ಹಾಂ.
ಈ ವರ್ಷ ಸ್ವಲ್ಪ ಮರಗಳಿದೆ, ಕೆಲವು ಮರಗಳಿಲ್ಲ.
ಹಾಂ. ಯಾವಾಗ ಕೊಯ್ಲು ಬರುತ್ತೆ ಅದು?
ಅದೀಗ ಕುಯ್ಯೋಕ್ಕೆ ಬಂದುಬಿಟ್ಟಿದೆ.
ಅಂದರೆ ಈ ಚಳಿಗಾಲ ಪ್ರಾರಂಭದಲ್ಲಿ.
ಈಗ ನವಂಬರಿಗೆ ಬಂದರೆ ನಮಗೆ ಸ್ವಲ್ಪ ರೇಟ್ ಸಿಗ್ತದೆ.
ಹ್ಞೂ
ಮತ್ತು ಅದು ಇನ್ನೊಂದು, ಅದು ಸಹ ಮೇ ತಿಂಗಳಲ್ಲಿ ಹಿಡಿದು ಬಿಡೋದು, ಆಗ ಬಿದ್ದೋಗ್ತದೆ, ಕೊಳೆ ರೋಗ ಬರ್ತದೆ.
ಹ್ಞೂ. ಹಾಂ.
ಹಾಗಾಗಿ ಮತ್ತು ಈ ಪಕ್ಷಿಗಳ ಕಾಟ ಜಾಸ್ತಿ ಅದಕ್ಕೆ, ಹಾಗೆಲ್ಲ ಉಂಟು ಅದಕ್ಕೆ.
ಓಹೋ. ಹ್ಞೂ. ಅಂದರೆ ಚಳಿಗಾಲದಲ್ಲಿ ಬೆಳೆ ಬಂದಿದ್ದಾಗ ಒಳ್ಳೆ ಬೆಲೆ ಸಿಗುತ್ತೆ ಅವಾಗ.
ಒಳ್ಳೆ ಬೆಲೆ ಇನ್ನೂ ಬರೋದು ಒಳ್ಳೆ ಬೆಲೆ ಸಿಗ್ತದೆ.
ಮಳೆಗಾಲದಲ್ಲಿ ಅಷ್ಟು ಇದಿರಲ್ಲ,
ಅಷ್ಟು ಸಿಗೋದಿಲ್ಲ, ಅಂದರೆ ನೀರು ಹುಳಿಯಾಗಿರ್ತದೆ ಅದು, ಮತ್ತು ಕೊಳೆತು ಹೋಗ್ತದೆ ಬೇಗ.
ಮತ್ತು ರುಚಿನೂ ಇರಲ್ಲ, ಹುಳಿ ಜಾಸ್ತಿ. ಅಂದರೆ 2 ಸಾರಿ ಬರುತ್ತಾ ಅದು ವರ್ಷಕ್ಕೆ?
ಅದು ವರ್ಷಕ್ಕೆ 2 ಸರ್ತಿ ಬರ್ತದೆ.
ಮಳೆಗಾಲದ ಪ್ರಾರಂಭದಲ್ಲಿನೂ ಬರುತ್ತೆ, ಮತ್ತು ಈ ಚಳಿಗಾಲದ ಸಂದರ್ಭದಲ್ಲಿ.
ಹೌದು, ಚಳಿಗಾಲದಲ್ಲಿ ಬರ್ತದೆ.
ನಿಮ್ಮ ಗಿಡಗಳೆಲ್ಲ ಚೆನ್ನಾಗಿದ್ದಾವೆ, ರೋಗ ಇಂಥದ್ದೇನಿಲ್ಲ?
ಇಲ್ಲ, ರೋಗ ಇತ್ತು, ಎಲ್ಲ ನಾವು ಬೋಡೋ ಮಿಕ್ಸರ್ ಸ್ಪ್ರೇ ಮಾಡಿದ ಮೇಲೆ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೂ ಸಹ ಅಂದರೆ ಒಳ್ಳೆ ಮೆಣಸಿಗೆ ಮಾಡುವಾಗ ಅದಕ್ಕೂ ಮಾಡಿಕೊಳ್ಳೋದು.
ಹಾಂ ಹಾಂ. ಹ್ಞೂ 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 ಹ್ಞೂ. ಮತ್ತು ಬಾಳೆನೂ ಇದೆ ಅಂತ ಹೇಳಿದ್ರಿ.
ಹಾಂ, ಬಾಳೆ ಇದೆ. ಬಾಳೆ ಅಂದರೆ ನಮ್ಮ ಖರ್ಚಿಗೆ ತಕ್ಕ, ಆದರೆ ಅದನ್ನು ಮಾರ್ತೀವಿ ನಾವು, ಮಾರಾಟ ಮಾಡ್ತೀವಿ.
ಹಾಂ, ಮಾರಾಟ ಮಾಡ್ತೀರಾ? ಎಷ್ಟಿದಾವೆ ಬಾಳೆ ಗಿಡಗಳು?
ಬಾಳೆ ಗಿಡಗಳು ಸುಮಾರು ಒಂದು 200-250 ಬಾಳೆ ಇದೆ.
ಹಾಂ, ಬೇರೆ ಬೇರೆ ತಳಿಗಳು.
ಬೇರೆ ಅದು ಹೂ ಬಾಳೆ, ಮರಬಾಳೆ, ಮತ್ತು ಸ್ವಲ್ಪ ನೇಂದ್ರ ಬಾಳೆ ಇದೆ.
ಹಾಂ. ಹ್ಞೂ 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 ಹ್ಞೂ.
ನೇಂದ್ರ ಬಾಳೆ ಮೊನ್ನೆಲ್ಲ 35 ರೂಪಾಯಿ kg ಕೊಟ್ಟಿದ್ದು.
ಓಹೋ ಹೋ ಹೋ.
ಹಾಂ,
ಹಾಂ ಹಾಂ ಹಾಂ.
ಬಾಳೆ ಲಾಭನೇ, ಅಂದರೆ ಅದು ಕಾಫಿ ಗಿಡಕ್ಕೆ ತುಂಬ ಇರಬಾರ್ದು,
ಹಾಂ, ಯಾಕೆಂದರೆ ಸ್ವಲ್ಪ ನೆರಳು ಆದಂಗೆ ಆಗತ್ತೆ.
ನೆರಳು ಆಗ್ತದೆ, ಮತ್ತು ಅದು ಬರ್ತಾ ಇರ್ತದೆ, ಅದರ ಪಿಳ್ಳೆಗಳು ಬರ್ತಾ ಇರ್ತವೆ.
ಮರಿಗಳು ಬರ್ತಾ ಇರುತ್ತೆ, ನಿಯಂತ್ರಣ ಮಾಡಬೇಕು.
ಅದಕ್ಕಾಗಿ ಅದನ್ನು ನಿಯಂತ್ರಣ ಮಾಡ್ತಾ ಇರಬೇಕು.
ಹಾಂ.
ಅದೊಂದು ಗಿಡ ಬರೋಲ್ಲಿವರೆಗೆ ಮತ್ತೆ ಅದನ್ನು ಬಿಟ್ಟು ಬಿಡ್ತೀವಿ.
ಹ್ಞೂ. ಅಂದರೆ ಖರ್ಚು ವೆಚ್ಚಕ್ಕೆ ಹೋಲಿಸಿದರೆ ಹೇಗನ್ಸುತ್ತೆ ಕಿಶೋರ್ ಕುಮಾರ್ ಅವರು ಕೃಷಿ?
ಖರ್ಚು ವೆಚ್ಚಕ್ಕೆ ಮಾಡಿದರೆ ನಾವು ಅದರೊಟ್ಟಿಗೆ ಇದ್ದರೆ ಕೃಷಿ ಲಾಭನೇ, ಯಾವುದೇ ಥರದ ನಷ್ಟ ಇಲ್ಲ.
ಹ್ಞೂ.
ಅದರಲ್ಲಿ ವಿಶೇಷವಾಗಿ ಕೊಡಗು ಮಟ್ಟಿಗೆ ಭಾಳ ಲಾಭನೇ,
ನೀವು ನಿಮ್ಮ ತಂದೆಯವರಿಂದ ಅನುಭವನೂ ತಗೊಂಡಿದ್ದೀರ ಪ್ರಾರಂಭದಲ್ಲಿ.
ಅನುಭವ ಪಟ್ಟಿದ್ದೇವೆ. ಹೌದು.
ಮನೆಯಲ್ಲಿ ಯಾರ್ಯಾರು ನಿಮಗೆ ಸಹಾಯ ಮಾಡ್ತಾರೆ ಕೃಷಿನಲ್ಲಿ?
ಮನೆಯಲ್ಲಿ ಕೃಷಿಗೆ ಸಹಾಯ ಮಾಡೋಕ್ಕೆ ಅಂದರೆ ಯಾರೂ ಇಲ್ಲ.
ಹಾಂ
ನನ್ನ ಪತ್ನಿ ಉದ್ಯೋಗದಲ್ಲಿದ್ದಾರೆ, ಮಗ ಓದ್ತಾ ಇದ್ದಾನೆ, ಒಂದೇ ಮಗ.
ಹಾಂ. ಓ, ನೀವೇ ನೋಡ್ಕೋಬೇಕಾಗತ್ತೆ.
ಎಲ್ಲ ನಾನೇ ನೋಡ್ಕೊಳ್ಬೇಕು. ಬಿಡುವು ಸಿಕ್ಕುವಾಗ ನನ್ನ ಶ್ರೀಮತಿಯವರು ಬರ್ತಾರೆ ತೋಟಕ್ಕೆ, ಇವತ್ತು ಸ್ಪ್ರೇ ಮಾಡಿಸ್ತಾ ಇದ್ದಾರೆ.
ಹಾಂ. ಓಹೋ ಹೋ ಹೋ.
ಹ್ಞೂ,
ಹಾಂ. ಹ್ಞೂ ಹ್ಞೂ ಹ್ಞೂ. ಅವರು ಒಳ್ಳೆಯ ಚಟುವಟಿಕೆಯಲ್ಲಿ ತೊಡಗ್ತಾರೆ, ಅದೊಂದು ಅನುಕೂಲನೇ, ಅವ್ರಿಗೂ ಗೊತ್ತಿರಬೇಕಾಗತ್ತೆ.
ತೊಡಗುತ್ತಾರೆ, ಅನುಕೂಲ ಅಲ್ಲ. ಅವರು ಮಗನೂ ಅಷ್ಟೇ, ಈಗೆಲ್ಲ ತೋಟಕ್ಕೆಲ್ಲ ಬರ್ತಾನೆ,
ಹ್ಞೂ. ಹಾಂ, ಬಿಡುವಿದ್ದಾಗ ರಜೆ ಇದ್ದಾಗ ಬಂದು ನೋಡ್ಕೊಳ್ತಾರೆ.
ಎಲ್ಲ ಬರ್ತಾರೆ ಬರ್ತಾರೆ ಬರ್ತಾರೆ. ಹೌದು.
ಮತ್ತು ಈ ಕೃಷಿ ಇಲಾಖೆ ಇದರಿಂದ ಏನಾದರೂ ಸೌಲಭ್ಯಗಳು ಸಿಕ್ಕಿದಾವ ನಿಮಗೆ?
ಕೃಷಿ ಇಲಾಖೆಯಿಂದ ಸಿಕ್ಕಿದೆ ನಮಗೆ ಈ ಪೈಪುಗಳು, ಮತ್ತು ಕಳೆ ಕೊಚ್ಚುವ ಯಂತ್ರ, ಕಸ ತೆಗೆಯುವ ಯಂತ್ರ, ಮರ ಕೊಯ್ಯುವ ಮಿಷಿನು ಎಲ್ಲ ಸಿಕ್ಕಿದೆ ಅದು ಸಬ್ಸಿಡಿಯಲ್ಲಿ.
ಹಾಂ. ಹ್ಞೂ. ಹಾಂ. ಹ್ಞೂ. ಮತ್ತು ಈ ತೋಟಗಾರಿಕಾ ಇಲಾಖೆಯಿಂದ?
ತೋಟಗಾರಿಕೆ ಇಲಾಖೆಯಿಂದ ನಾನು ತಗೊಂಡಿಲ್ಲ, ಅಂದರೆ ನಮಗೆ ಕೃಷಿ ಇಲಾಖೆಯಿಂದ ಎಲ್ಲ ಸಿಕ್ತು.
ಹಾಂ. ಮತ್ತು ಕಾಫಿ ಮಂಡಳಿಯಿಂದ ಏನಾದರೂ ಸಿಕ್ಕಿದೆಯಾ?
ಕಾಫಿ ಮಂಡಳಿಯಿಂದ ನಾನು ಯಾವುದೂ ಇದು ಮಾಡಿಲ್ಲ. ಈ ಸತಿ ಒಂದು ಗೋಡನಿಗೆ ಅಪ್ಲೈ ಮಾಡಿದ್ದೀನಿ.
ಹಾಂ, ಅಂದರೆ ಈ ಕಾಫಿಯನ್ನು ಸಂಗ್ರಹಣೆ ಮಾಡೋದಕ್ಕೆ.
ಕಾಫಿ ಇವತ್ತಿನ ದೃಷ್ಟಿಯಲ್ಲಿ ಭಾಳ ಉತ್ತಮ ಗುಣಮಟ್ಟದಲ್ಲಿ ಇಡಬೇಕಾಗ್ತದೆ, ಹಾಗಾಗಿ ಗೋಡೌನ್ ಮಾಡಿಸ್ತಾ ಇದ್ದೆ.
ಹ್ಞೂ. ಅಂದರೆ ನೀವು ಗುಣಮಟ್ಟವನ್ನು ಕಾಪಾಡ್ಕೊಳ್ಳೋದಕ್ಕೆ ನೋಡ್ತಿರ್ತೀರ.
ಅಂದರೆ ನಮ್ಮ ಈಗಿನ ಕಾಫಿ ಬೋರ್ಡಿನ ಪ್ರಕಾರ ಕಾಫಿಗೆ ಗುಣಮಟ್ಟ ಭಾರಿ ಬೇಕು. ಯಾಕಂದರೆ ವಿದೇಶದವರು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ,
ಅಂದರೆ ಕೀಟನಾಶಕಗಳು, ರಾಸಾಯನಿಕಗಳು ಸಿಂಪಡಣೆ ಮಾಡೋಂಗಿಲ್ಲ.
ಮಾಡಬಾರ್ದು ಅದು.
ಎಷ್ಟು ಚಂದ್ರ ಹೆಚ್ಚು ಮಾಡಿದರೆ.
ಅಂದರೆ ರೈತರು ಏನು ಮಾಡ್ತಾರೆ ಅಂದರೆ, ಈ ಕಣಕ್ಕೆ ಗೆದಲು ಬರ್ತದೆ ಅಥವಾ ಟಾರ್ಪಲ್ ಹಾಕುವಾಗ ಇರುವೆ ತಿಂತ ಅಂತೇಳಿ ಜೊಮೆಕ್ಷನು ಅಥವಾ ಬೇರೆ ರಾಸಾಯನಿಕ ಹೊಡಿತಾರೆ.
ಹ್ಞೂ.
ಅದು ಯಾಕೆ ಯಾವುದೇ ಕಾರಣಕ್ಕೂ ಹೊಡಿಬಾರ್ದು.
ಹ್ಞೂ.
ಹೊಡೆದ್ರೂ 3 ತಿಂಗಳ ಮೊದಲು ಹೊಡಿಬೇಕು, ಅದರ ಇದು ಕಮ್ಮಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಇಲ್ಲದಿದ್ದರೆ ಗೋಡನೊಳಗೆ ಹೊಡಿಬಾರದು. ಅದು ಹೊಡೆದಿದ್ದರೆ ಕಾಫಿದು ಗುಣಮಟ್ಟ ಕಡಿಮೆ ಆಗ್ತದೆ.
ಹಾಂ. ಓಹೋ, ಅದೊಂದು ಸಮಸ್ಯೆ ಇದ್ದೇ ಇದೆ.
ಅದು ಸಮಸ್ಯೆ. ಅದನ್ನು ರೈತರು ಎಲ್ಲರೂ ಕಾಪಾಡಿಕೊಳ್ಳೋದು ಒಳ್ಳೆಯದು.
ಹ್ಞೂ.
3 ತಿಂಗಳಿಗೆ ಮೊದಲು ಈಗ ಹೊಡಿಬೇಕು ಒಣಗಿಸೋದಾದರೆ.
ಹ್ಞೂ. ಹಾಂ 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 ಹಾಂ.
ಅದು ಇಲ್ಲದಿದ್ದರೆ ಕಾಫಿ ಒಂದು ಭಾಗದ ಬೇಳೆ ಕಪ್ಪು ಬರುವಂಥ ಚಾನ್ಸಸ್ ಇದೆ.
ಓಹೋ, ಆದ್ದರಿಂದ ರಾಸಾಯನಿಕಗಳನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳೇಬೇಕು.
ಕಡಿಮೆ ಮಾಡಬೇಕು, ರಾಸಾಯನಿಕ ಕಡಿಮೆ ಮಾಡಬೇಕು.
ಹ್ಞೂ. ಅಂದರೆ ಈ ನಿಟ್ಟಿನಲ್ಲಿ ಕಾಫಿ ಮಂಡಳಿನೂ ಕೂಡ ಸಾಕಷ್ಟು ರೈತರಲ್ಲಿ ಒಂದು ಜಾಗೃತಿ ಮೂಡಿಸ್ತಾ ಇದೆ.
ಕಾಫಿ ಮಂಡಳಿ ಈಗ ಅಲ್ಲಿ ಸೆಮಿನಾರ್ ನಡೆಸುವಂಥದ್ದು, ತರಬೇತಿ ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡು ಈಗ ಚಟ್ಟಳ್ಳಿಲಿ ನಡೆಸ್ತಾ ಇದ್ದಾರೆ ಅದರ ಬಗ್ಗೆ.
ಹ್ಞೂ. ಹ್ಞೂ. ಅಂದರೆ ಅಲ್ಲಿ ವಿಜ್ಞಾನಿಗಳು ಕೂಡ ಇದ್ದಾರೆ.
ವಿಜ್ಞಾನಿಗಳು ಕೂಡ ಇದ್ದಾರೆ.
ತಾವು ಕಾಫಿ ಮಂಡಳಿಯ ಸದಸ್ಯರು ಕೂಡ ಆಗಿದ್ದೀರ.
ಹೌದು
ಸದಸ್ಯರಾಗಿ ಈ ಎಲ್ಲ ವಿಚಾರಗಳನ್ನು ಬೇರೆ ರೈತರಿಗೂ ತಿಳಿಸ್ತಾ ಇದ್ದೀರಾ.
ಹೌದು ಹೌದು. ಹಾಂ, ಅಂದರೆ ನಮಗೆ ಕಾಫಿ ಮಂಡಳಿ ಅಂದರೆ ದೇಶಕ್ಕೆ ಹೆಚ್ಚು ವಿನಿಮಯ ತಂದು ಕೊಡುವಂಥ ಒಂದು ಆರ್ಥಿಕ ಬೆಳೆ.
ಹಾಂ, ಹೌದು, ವಿದೇಶಿ ವಿನಿಮಯ ಸಾಕಷ್ಟು ಬರುತ್ತೆ.
ಸಾಕಷ್ಟು ಬಂದಿದೆ. ಪೆಟ್ರೋಲ್ ಡೀಸೆಲ್ ಬಿಟ್ಟರೆ ಈ ವರ್ಷ 15,000 ಕೋಟಿ ವಿನಿಮಯ ಬಂದಿದೆ ಭಾರತಕ್ಕೆ.
ಹಾಂ. ಓಹೋ. ಹ್ಞೂ.
ಅದನ್ನು ನಮ್ಮ ಈಗ PS Goyal ಅವರು, ಮೋದಿಯವರ ಒಂದು ಕಾನ್ಸೆಪ್ಟ್ ಏನಂದರೆ 2047ಕ್ಕೆ ನೀವು ಅದನ್ನು 50,000 ಇದಕ್ಕೆ ನಾವು ದಾಟಿಸಬೇಕು ವಿದೇಶಿ ವಿನಿಮಯನ, ಅವರೊಂದು ಟಾರ್ಗೆಟ್ ಹೇಳಿದ್ದಾರೆ.
ಹ್ಞೂ. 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 ಹಾಂ, 7 ಲಕ್ಷ ಟನ್ ಉತ್ಪಾದನೆ ಆಗಬೇಕು ಅಂತ.
ಅಷ್ಟು ಮೆಟ್ರಿಕ್ ಟನ್ ಉತ್ಪಾದನೆ ಆಗಬೇಕು ಅಂತ ಹೇಳೋ ಗುರಿಯನ್ನು ಹೊಂದಿದ್ದಾರೆ.
ಹಾಂ.
ಆದರೆ ಬಹುತೇಕ ಎಲ್ಲರೂ ಈಗ ಕಾಫಿ ತೋಟ ಮಾಡ್ತಾಯಿದ್ದಾರೆ, ಉತ್ಪಾದನೆ ಆಗುವುದು.
ಹಾಂ ಹಾಂ. ಮತ್ತು ಬೇರೆ ಬೇರೆ ಕಡೆನೂ ಮಾಡ್ತಾ ಇದ್ದಾರೆ ಈಗ.
ಬೇರೆ ಕಡೆಗಳು ಮಾಡ್ತಾಯಿದ್ದಾರೆ.
ಅಸಾಂಪ್ರದಾಯಿಕ ಪ್ರದೇಶಗಳು ಅಂತೀವಲ್ಲ, ಆ ಕಡೆನೂ ಮಾಡ್ತಾ ಇದ್ದಾರೆ.
ಹಾಂ ಹೌದೆಲ್ಲ ಆಗ್ತದೆ.
ಹಾಂ.
ಮತ್ತು ವಿಶೇಷವಾಗಿ ಅಂದರೆ ಕೊಡಗಿನ ಕಾಫಿಗೆ ವಿದೇಶದಲ್ಲಿ ಹೆಚ್ಚು ಬೇಡಿಕೆ ಇದೆ.
ಹ್ಞೂ.
ಅಂದರೆ ನಮ್ಮದು ನೈಸರ್ಗಿಕವಾಗಿ ಬೆಳೆಯುವಂಥ ಕಾಫಿ, ನೆಳೆಯ ಕಾಫಿ, ಹಾವು ಪ್ರಾಣಿ ಆನೆಗಳ ಮಧ್ಯೆ ಸಂಘರ್ಷದಲ್ಲಿ ಬೆಳೆಯುವಂಥ ಕಾಫಿ ಆದ್ದರಿಂದ ನಮಗೆ ಭಾರಿ ಬೇಡಿಕೆ ಇದೆ.
ನೆರಳಿನಲ್ಲಿ ಬೆಳೆಯುವಂಥ ಕಾಫಿ. ಹ್ಞೂ. ಹಾಂ. ಹೌದು.
ಅದು ನಾವು ಹೇಳಿದ್ದಲ್ಲ, ನಾವು ವರ್ಲ್ಡ್ ಕಾಪ್ ಕಾನ್ಫರೆನ್ಸ್ ಇದರಲ್ಲಿರುವಾಗ ನಮ್ಮ ಜರ್ಮನಿಯವರು ಮತ್ತು ಸ್ವಿಟ್ಜರ್ಲ್ಯಾಂಡ್ ಅವರಲ್ಲಿ ಸೈಂಟಿಸ್ಟ್ಗಳು ಹೇಳಿದರು, ಇಂಡಿಯಾ ಬೆಸ್ಟ್ ಕಾಫಿ ಅಂತೇಳಿ.
ಹ್ಞೂ. ಇಲ್ಲಿ ಸ್ವಾಭಾವಿಕವಾಗಿ ಬೆಳೆಯುತ್ತೆ. ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ವಿಶೇಷವಾಗಿ ಕೊಡಗಿನದು.
ಖರ್ಚು ವೆಚ್ಚಕ್ಕೆಲ್ಲ ಹೋಲಿಸಿದ್ರೆ ಹೇಗನ್ಸುತ್ತೆ ಕಾಫಿ ಬೆಳೆ?
ಕಾಫಿ ಬೆಳೆ ಇವತ್ತಿನ ಇದು ರೇಟಿಗೆ ತೊಂದರೆ ಇಲ್ಲ,
ಹಾಂ, ಖರ್ಚುನೂ ಬರುತ್ತೆ ಅಲ್ವಾ?
ಖರ್ಚು ಬರುತ್ತದೆ, ಅಷ್ಟೇ ಇನ್ಕಮ್ನು ಇದೆ.
ಹಾಂ, ಬೇರೆ ಬೆಳೆಗಳು?
ಬೇರೆ ಬೆಳೆಗಳದ್ದು ಅಷ್ಟೇ ಇನ್ಕಮ್ ಇದೆ. ಅಂದರೆ ಈಗ ನಮ್ಮ ಪ್ರಧಾನಿಯವರ ಒಂದು ಕಾನ್ಸೆಪ್ಟ್ ಅಂದರೆ ಉತ್ಪಾದನೆ ಜಾಸ್ತಿ ಮಾಡಿ ಖರ್ಚು ಕಡಿಮೆ ಮಾಡಿ ಅಂತೇಳಿ.
ಹ್ಞೂ.
ಅದರಿಂದ ಮೆಕ್ಯಾನಿಸಮಿಗೆ ಹೋಗಿದ್ದ ತಂತ್ರಜ್ಞಾನದ ಪ್ರಕಾರ ನೀವು ತೋಟ ಮಾಡಬೇಕು ಅಂತಾಗಿದೆ.
ಅಂದರೆ ಈ ಯಾಂತ್ರೀಕರಣ ಅಂತೀವಲ್ಲ, ನೀವು ಅಳವಡಿಸ್ಕೊಂಡಿದ್ದೀರಾ ಅದನ್ನ?
ಯಾಂತ್ರೀಕರಣದಲ್ಲಿ ನಾವು ಇನ್ನೂ ಮಾಡಬೇಕಾಗ್ತದೆ. ಯಾಕೆಂದರೆ ಈಗ ಏನೋ ಲೇಬರ್ಸ್ಗಳು ಹೊರಗಿನ ಬರ್ತಾರೆ, ಆದರೆ ಇನ್ನು ಫ್ಯೂಚರು ನಾವು ಅದಕ್ಕೆ ಹೊಂದಿಕೊಳ್ಬೇಕಾಗ್ತದೆ.
ಹಾಂ. ಹ್ಞೂ
ಅದಕ್ಕೇನು ಮಾಡಿದರೆ ತೋಟಕ್ಕೆ ಹೋಗುವಂಥ ಇದಕ್ಕೆ ತಂತ್ರಜ್ಞಾನದ ಅದಕ್ಕೆ ಈಗ ಚಟ್ಟಳ್ಳಿಯಲ್ಲಿ 130 ಹೆಕ್ಟೇರಲ್ಲಿ ಒಂದು 20 ಹೆಕ್ಟೇರ್ ಪ್ರದೇಶವನ್ನು ತಂತ್ರಜ್ಞಾನಕ್ಕೆ ಈಗ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಮೆಕ್ಯಾನಿಕ್ಸ್ ಇದರ ಪ್ರಕಾರ ತೋಟ ಮಾಡೋಕ್ಕೆ ಕ್ರಮ ಕೈಗೊಂಡಿದ್ದಾರೆ.
ಹ್ಞೂ ಹ್ಞೂ.
ಅದು ತಮಿಳುನಾಡಲ್ಲಿ ಮಾಡಿದ್ದಾರೆ,
ತಮಿಳ್ನಾಡಲ್ಲಿ ಆಗಿದೆ.
ಅದರ ಪ್ರಕಾರ ಇಲ್ಲಿ ಮಾಡ್ತಾಯಿದ್ದಾರೆ.
ನೀವು ಅದನ್ನ ಅಳವಡಿಸ್ಕೋಬೇಕಾಗತ್ತೆ.
ಅಳವಡಿಸ್ಕೊಳ್ಬೇಕು ನಾವು, ನಮ್ಮ ಎಲ್ಲ ರೈತರು ಅಳವಡಿಸಿಕೊಳ್ಳೋದು ಭಾಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ. ಈ ಕಿಶೋರ್ ಕುಮಾರ್ ಅವರು ನಮ್ಮ ಈ ಕಾರ್ಯಕ್ರಮವನ್ನು ಕೇಳ್ತಾ ಇರುವಂಥ ರೈತ ಬಾಂಧವರಿಗೆ ತಾವು ಏನು ಹೇಳೋದಕ್ಕೆ ಬಯಸ್ತೀರ?
ರೈತರು ಆದಷ್ಟು ಉತ್ತಮ ಕಾಫಿ ತಳಿಯನ್ನು ಅಳವಡಿಸ್ಕೊಳ್ಬೇಕು, ಉತ್ಪಾದನೆ ಜಾಸ್ತಿ ಮಾಡಬೇಕು, ಕಡಿಮೆ ಖರ್ಚು ಮಾಡಬೇಕು ಅಂತೇಳುವ ನಿಟ್ಟಿನಲ್ಲಿ ಕಾಫಿ ಮಂಡಳಿ ಮೊದಲಿನಂತೆಲ್ಲ ಈಗ ವಿಶೇಷ ಸಬ್ಸಿಡಿಗಳನ್ನು ಕೊಡ್ತಾ ಉಂಟು.
ಹ್ಞೂ ಹ್ಞೂ
ಎಲ್ಲ ತರಬೇತಿ ಪಡೆದಂಥ ವಿಜ್ಞಾನಿಗಳಿಂದ ಕಾರ್ಯಕ್ರಮನ ಅಲ್ಲಿ ಅಲ್ಲಿ ಸೆಮಿನಾರ್ಗಳ ಮುಖಾಂತರ ತಿಳಿಸ್ತಾ ಇದ್ದಾರೆ. ತುಂತುರು ನೀರಾವರಿ ಅಳವಡಿಸಿಕೊಂಡು ಮಾಡುವಂಥದ್ದು, ಯಾಂತ್ರೀಕರಣದ ಬಗ್ಗೆ ಎಲ್ಲ ಕಡೆ ಸೆಮಿನಾರ್ಗಳನ್ನು ನಡೆಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದೆ.
ಹ್ಞೂ. ಆತ್ಮೀಯ ರೈತ ಬಾಂಧವರೇ, ತಮಗೆ ತಳೂರು ಎ ಕಿಶೋರ್ ಕುಮಾರ್ ಅವರ ಕೃಷಿ ಅನುಭವಗಳನ್ನು ಇನ್ನೂ ಸವಿಸ್ತಾರವಾಗಿ ಅವರಿಂದ ತಿಳ್ಕೋಬೇಕು ಅಂದರೆ ಅವರ ಒಂದು ಸಂಪರ್ಕ ಸಂಖ್ಯೆ 9449202082. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, 9449202082. ತುಂಬ ಸಂತೋಷ ಕಿಶೋರ್ ಕುಮಾರ್ ಅವರೇ, ತಾವಿದುವರೆಗೂ ತಮ್ಮ ಕೃಷಿ ಅನುಭವಗಳನ್ನು ರೈತ ಬಾಂಧವರು ಮತ್ತು ರೈತ ಮಹಿಳೆಯರ ಜೊತೆಯಲ್ಲಿ ಸವಿಸ್ತಾರವಾಗಿ ಹಂಚಿಕೊಂಡಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು ಸರ್.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.